ಪ್ರೀತಿಯ ಕೆಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಅರಕಲಗೂಡು ತಾಲೂಕು ರಾಮನಾಥಪುರ ಹೋಬಳಿಯ ಮಧುರನಹಳ್ಳಿ ಗ್ರಾಮದ ಎಂ ಪಿ ವೆಂಕಟೇಶ್ ಅವರು ನಮ್ಮೊಂದಿಗೆ ಇದ್ದಾರೆ. ಅಡಿಕೆ, ಭತ್ತ, ಶುಂಠಿ ಹೀಗೆ ಅನೇಕ ಥರದ ಬೆಳೆಗಳನ್ನು ಮಾಡ್ತಾರೆ. ಅದರ ಜೊತೆಗೆ ಹಸುಗಳ ಸಾಕಾಣಿಕೆಯನ್ನು ಕೂಡ ಅವರು ಮಾಡಿಕೊಂಡಿದ್ದಾರೆ. ಅವರ ಕೃಷಿ ಬದುಕಿನ ಅನುಭವಗಳನ್ನು ಈಗ ಅವರಿಂದಾನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ವೆಂಕಟೇಶ್ ಅವರೇ.
ನಮಸ್ಕಾರ ಹೇಳಿ.
ವೆಂಕಟೇಶ್, ನಮಗೆ ಎಷ್ಟು ವಯಸ್ಸು?
ನಮಗೆ ಐವತ್ತೈದನೇ ವಯಸ್ಸು.
ಐವತ್ತೈದನೇ ವಯಸ್ಸು. ಏನು ಓದಿದ್ರಿ ತಾವು?
ನಮ್ಮದು S S L C.
S L ಸಿವರೆಗೂ ಓದಿದ್ರಿ, ಮುಂದಕ್ಕೆ ಓದಲಿಲ್ಲ?
ಇಲ್ಲ,
ಎಲ್ಲಿ ಓದಿದ್ರಿ ಎಸ್ ಎಲ್ ಸಿವರೆಗೂ?
ನಾವು ರುದ್ರಪಟ್ಟಣ ಹೈಸ್ಕೂಲಲ್ಲಿ,
ರುದ್ರಪಟ್ಟಣ ಹೈಸ್ಕೂಲ್. ರುದ್ರಪಟ್ಟಣ ಹತ್ರ ಆಗುತ್ತೆ ಇಲ್ಲಿಗೆ?
ನಾಲ್ಕು ಕಿಲೋಮೀಟ್ರು.
ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಹಾಂ, ಮುಂದಕ್ಕೆ ಯಾಕೆ ಓದಲಿಲ್ಲ?
ಮನೆ ಕಡೆ ಪ್ರಾಬ್ಲಮ್ ಆಯಿತು.
ಹ್ಞೂ
ಮನೆ ಕಡೆಯಿಂದ ನಮ್ಮ ತಂದೆಯವರು ತೀರ್ಕೊಂಡ್ರು. ಇನ್ನು ಹೋಗೋಕ್ಕೆ ಪ್ರಾಬ್ಲಮ್ ಆದ್ದರಿಂದ ನಾನು ವ್ಯವಸಾಯ ಮಾಡೋಕ್ಕೆ ಉಳ್ಕೊಂಡೆ.
ಹ್ಞೂ ಎಷ್ಟು ಜಮೀನಿತ್ತು ನಿಮಗೆ?
ನಮಗೆ ನಮ್ಮ ತಂದೆ ಜಮೀನು ಒಂದು ಎಕರೆನೇ ಇದ್ದಿದ್ದು.
ಹ್ಞೂ
ನಾನು first S L C pass ಆದ ನಂತರ ಟಿ ಸಿ ಎಚ್ಗೆ ಹೋಗಬೇಕು ಅಂತ ಮಾಡಿದೆ, ಹೋಗೋಕ್ಕಾಗಲಿಲ್ಲ ಮನೆ ಪರಿಸ್ಥಿತಿಯಿಂದ.
ಹ್ಞೂ
ನಾನು ರೇಷ್ಮೆ ಹಾಕ್ಕೊಂಡೆ.
ಹ್ಞೂ
ರೇಷ್ಮೆಲಿ ನನಗೆ ಚೆನ್ನಾಗಿ ಒದಗ್ತು.
ಹ್ಞೂ
ಒಂದು ನಾಲ್ಕೈದು ಎಕರೆ ಜಮೀನು ಮಾಡ್ಕೊಂಡೆ.
ಹ್ಞೂ
ಒಂದು ಹಳ್ಳೀಲಿ ಮಾದರಿ ಒಂದು ಮನೆ ಮಾಡ್ಕೊಂಡೆ.
ಹ್ಞೂ
ಮಕ್ಕಳು ಓದಿಸಿ ನಾನೊಂದು ಬದುಕು ಕಟ್ಕೊಂಡಿದ್ದೀನಿ, ಚೆನ್ನಾಗಿದ್ದೀನಿ.
ಹಾಂ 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 ರೇಷ್ಮೆ ಎಷ್ಟು ವರ್ಷ ಬೆಳೆದ್ರಿ?
ನಾವು ರೇಷ್ಮೆ ಸಾಮಾನ್ಯ ಒಂದು ಇಪ್ಪತ್ತೈದು ವರ್ಷ ಬೆಳೆದಿದ್ದೀವಿ.
ಹ್ಞೂ ರೇಷ್ಮೆ ಬೆಳಿಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಹ್ಞೂ ನಮಗೆ ರೇಷ್ಮೆ ಬೆಳಿಬೇಕು ಅಂತ ಅಂದರೆ ಎಲ್ಲ ಹೊರಗಡೆ ಎಲ್ಲ ತಿಳ್ಕೊಂಡೆ ವಿಚಾರಗಳ.
ಹ್ಞೂ
ನನ್ನ ಒಂದಿಗೆ ಓದಿದರು ರೇಷ್ಮೆ ಆಫೀಸಲ್ಲಿ ಅಧಿಕಾರಿಗಳಾಗಿದ್ದರು, ವಿಸ್ತರಣಾಧಿಕಾರಿಗಳಾದರು ನಮ್ಮ ಕ್ಲಾಸ್ಮೇಟೇ ಒಬ್ಬ.
ಹ್ಞೂ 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 ಹಾಂ
ಅಲ್ಲೆಲ್ಲ ಪರಿಚಯ, ಹೊರಗಡೆ ಎಲ್ಲ ತಿರುಗಿ ನೋಡಿದಾಗ ನಾನು ರೇಷ್ಮೆ ಮಾಡಬೇಕು ಅನ್ನಿಸ್ತು.
ಹ್ಞೂ
ಆಗ ನಾನೂ ಈಗ ರೇಷ್ಮೆ ಮಾಡಿ ನನ್ನ ಬದುಕು ಕಟ್ಕೊಂಡೆ.
ಹ್ಞೂ
ಅದರಲ್ಲಿ ನನಗೆ ಒಳ್ಳೆಯ ಲಾಭದಾಯ ಆಯಿತು ರೇಷ್ಮೆಲಿ. ಎರಡು ಎಕರೆ ರೇಷ್ಮೆ ಬೆಳೆದಿದ್ದೆ.
ಹ್ಞೂ ಹ್ಞೂ ಹಾಂ
ಆ ರೇಷ್ಮೆ ಬೆಳೆಯೋದ್ರಿಂದ ನಾನು ನಾಲ್ಕು ಎಕರೆ ಜಮೀನು ತಗೊಂಡೆ, ಮಕ್ಕಳು ಓದಿಸ್ದೆ, ಮನೆ ಕಟ್ಟಿದೆ.
ಹ್ಞೂ
ಹೇಗೋ ನೆಮ್ಮದಿಲಿ ನಾನು ಒಬ್ಬ ಟಿ ಸಿ ಎಚ್ ಆಗಿ ಮಾಸ್ಟ್ರಾಗಿ ಏನು ಹೋಗಿದ್ನೋ ಅದನ್ನು ಅದಕ್ಕಿಂತ ಹೆಚ್ಚಿಗೆನೇ ನಾನು ಉತ್ಪಾದನೆ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹಾಂ ಹಾಂ ರೇಷ್ಮೆ ಬೆಳಿಲಿಕ್ಕೆ ನೀರಾವರಿ ಸೌಲಭ್ಯ ಇರಬೇಕಲ್ವಾ?
ಹ್ಞೂ ನೀರಾವರಿ ಬೋರ್ ಇರಬೇಕು, ನೀರಾವರಿ ಸೌಲಭ್ಯ ಇರಬೇಕು.
ಹಾಂ ಹಾಂ ಬೋರ್ ಸೌಲಭ್ಯ ಮಾಡ್ಕೊಂಡ್ರಾ ಅಥವಾ ಹೆಂಗೆ?
ಇದೆ ಇದೆ, ಇಲ್ಲ ಇಲ್ಲ ಬೋರ್ ಸೌಲಭ್ಯ ಮಾಡ್ಕೊಂಡೆ ರೇಷ್ಮೆ ಹಾಕಿದೆ.
ಹಾಂ, ಒಂದು ಎಕರೆ ಏನಿತ್ತು ಅದಕ್ಕೇನೆ ಬೋರ್ ಹಾಕ್ಸ್ಕೊಂಡು.
ಒಂದು ಎಕರೆಯಲ್ಲಿ ರೇಷ್ಮೆ ಬೆಳೆದು ಪುನಃ ಇನ್ನೊಂದು ಎಕರೆ ಜಮೀನು ಪಕ್ಕದಲ್ಲೇ ತಗೊಂಡು ಪುನಃ ಇನ್ನೂ ಎರಡು ಎಕರೆ ತಗೊಂಡು ತೋಟ ಮಾಡಿದ್ದೀನಿ.
ಹಾಂ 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 ನೀವು ಬೆಳೆಯೋ ಅಂಥ ಕಾಲಕ್ಕೆ ಹೇಗಿತ್ತು ರೇಷ್ಮೆ ಬೆಳೆ ಅವಾಗ?
ಹ್ಞೂ ರೇಷ್ಮೆ ಈಗ ನಾನು ಟೂ ಇಯರ್ಸ್ ಆಯಿತು ಬಿಟ್ಟು.
ಹಾಂ
ಒಂದು ಇಪ್ಪತ್ತು ವರ್ಷ ನಾನು ರೇಷ್ಮೆ ಮಾಡಿದೆ.
ಹ್ಞೂ
ಅನುಭವ ಪಡ್ಕೊಂಡ್ಮೇಲೆ ನಾನು ಚಾಕಿ ಸೆಂಟ್ರ್ ಮಾಡಿದೆ, ಟ್ರೈನಿಂಗ್ ಹೋಗಿ ಚಾಕಿ ಲೈಸೆನ್ಸ್ ಮಾಡಿಸ್ಕೊಂಡು ಸೆಂಟ್ರಲ್ ಸಿಲ್ಕ್ ಬೋರ್ಡಲ್ಲಿ ಚಾಕಿ ಮಾಡಿ ಚಾಕಿಲಿ ಹತ್ತು ವರ್ಷ ಮಾಡಿದೆ.
ಓಹೋ ಹಾಂ ಹ್ಞೂ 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 ಹಾಂ
ಈ ಲೇಬರ್ ಪ್ರಾಬ್ಲಮ್ನಿಂದ ಮನೇಲೂ ಯಾರು ಕೆಲಸ ಮಾಡೋರು ಹೋದ ಇಲ್ಲದ್ರಿಂದ ಕೈ ಬಿಟ್ಟೆ.
ಹ್ಞೂ ಹಾಂ ಹಾಂ
ಕೈ ಬಿಟ್ಟು ಈಗ ನಾನು ಗೊಬ್ಬರದ ಅಂಗಡಿ ಓಪನ್ ಮಾಡ್ಕೊಂಡಿದ್ದೀನಿ ಲೈಸೆನ್ಸ್ ಮಾಡಿಸ್ಕೊಂಡು.
ಹಾಂ ಹಾಂ ಈಗ ನೀವು ರೇಷ್ಮೆ ಬೆಳೆಯೋಕ್ಕೆ ಪ್ರಾರಂಭ ಮಾಡಿದ್ರಲ್ಲ, ಆವತ್ತಿನ ಕಾಲಕ್ಕೆ ಸ್ವಲ್ಪ ಕಷ್ಟ ಇತ್ತಲ್ವ ರೇಷ್ಮೆ ಬೆಳೆಯೋದು ಕೂಡ?
ಹ್ಞೂ ಅವತ್ತು ಬೆಳೆಯೋಕೆ ಕಷ್ಟ ಇತ್ತು, ಬತ್ತು ಬತ್ತಾ ಈಗ ಅದು ಈಸಿ ಆಯಿತು ಸ್ವಲ್ಪ.
ಹಾಂ ಹಾಂ ಹಾಂ
ಮೊದಲು ಕಷ್ಟ ಇತ್ತು, ಎಲೆ ಕೀಳಬೇಕಾಗಿತ್ತು.
ಹ್ಞೂ
ಈಗೇನಿಲ್ಲ, ದನಿಗೆ ಸೊಪ್ಪು ಹಾಕ್ದಂಗೆ ಗಿಡನೇ ಕುಯ್ಕೊಂಡೋಗಿ ಮಾಡೋದು.
ಹ್ಞೂ ಹ್ಮ್.
Self time.
ಅವಾಗೆಲ್ಲ ತಟ್ಟೆ ಇಳಿಸ್ಬೇಕಾಗಿತ್ತು, ತಟ್ಟೆ ಎತ್ತಬೇಕಾಗಿತ್ತು.
ಇಳಿಸ್ಬೇಕಾಯ್ತು, ಏರಿಸ್ಬೇಕಾಯ್ತು, ಆಗ ಸಮಸ್ಯೆ ಇತ್ತು.
ಹಾ.
ಇತ್ತೀಚೆಗೆ ಪರವಾಗಿಲ್ಲ, ಈಗ ಒಂದು ಹದಿನೈದು ವರ್ಷ ಆಯ್ತು ಆ ಮಾದರಿ ಬಂದು.
ಹಾ ಹಾ.
ಆಗ ಈಗ ಮಾಡ್ಬೋದು,
ಹ್ಮ್ ಹ್ಮ್ ಹ್ಮ್. ಈಗ ಸ್ವಲ್ಪ ಸುಲಭ ಅಲ್ವಾ?
ಸುಲಭ ಐತೆ, ಸುಲಭ ಆಗೈತೆ.
ಹ್ಮ್ ಹ್ಮ್. ರೇಷ್ಮೆ ಬೆಳೆ ಬೆಳೀತಾ ಇದ್ದೆ ಅಂತ ಹೇಳಿದ್ರಲ್ಲ, ಗೂಡೆಲ್ಲ ಎಲ್ಲಿ ತಗೊಂಡೋಗಿ ಮಾರಾಟ ಮಾಡ್ತಿದ್ರಿ?
ಹ್ಞೂ ರಾಮನಗರ, ಕೊಳ್ಳೇಗಾಲ, ಆಮೇಲೆ ಈಗ ಬಿತ್ತನೆ ಕೂಡ ಹಾಸನದಲ್ಲೂ ಮಾರಿದ್ದೀನಿ.
ಹ್ಮ್ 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 ಹ್ಮ್
ದಿನೇಶ್ ಸಾಹೇಬ್ರಿದ್ದರು ಮಾರ್ಕೆಟ್ ಆಫೀಸರು, ಅವರು ಅಲ್ಲೆಲ್ಲ ರಾಮನಗರನೂ ಮಾರಿದ್ದೀವಿ, ಕೊಳ್ಳೇಗಾಲ ಮಾರಿದ್ದೀವಿ, ಹಾಸನ ಮಾರಿದ್ದೀವಿ, ಬೆಂಗಳೂರು ಮಾರಿದ್ದೀವಿ.
ಹ್ಮ್. ಹಾ ಹಾ ಹಾ. ಹ್ಮ್. ಸಾಮಾನ್ಯವಾಗಿ ಒಂದ್ ಎಕರೆಗೆ ಸೊಪ್ಪು ಹಾಕೊಂಡು ಎಷ್ಟೆಷ್ಟು ಮೊಟ್ಟೆ ಕೂರಿಸ್ತಾ ಇದ್ರಿ ಒಂದೊಂದ್ಸರಿಗೆ?
ಒಂದು ಎಕರೆಲಿ ಈಗ ಸರಿಯಾದ ರೀತಿಯಾದ ವ್ಯವಸಾಯ ಮಾಡಿದ್ರೆ ಒಂದು ಇನ್ನೂರೈವತ್ತು ಮೊಟ್ಟೆ ಇಡ್ಬೋದು ಒಂದು ಬಾರಿ, ಒಂದು ಬ್ಯಾಚ್ ಆದರೆ.
ಹ್ಮ್ ಹ್ಮ್
ಈಗ ಅದನ್ನೇ ಇಲ್ಲ ಅರ್ಧ ಅರ್ಧ ಎಕರೆ ಎರಡು ಬ್ಯಾಚ್ ಮಾಡ್ಕೊಂಡ್ರೆ ಎಂಟು ಬೆಳೆ ಮಾಡ್ಬೋದು ವರ್ಷದಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಂಟು ಬೆಳೆ ನೂರೈವತ್ತು ನೂರೈವತ್ತು ಮೊಟ್ಟೆ ಮಾಡ್ಬೋದು ಒಂದು ಎಕರೆಯಲ್ಲಿ, ಎರಡು ಬ್ಯಾಚು ಅರ್ಧ ಎಕರೆಗೆ ನೂರೈವತ್ತು ಮೊಟ್ಟೆ ಮೀಸ್ಬೋದು.
ಹ್ಮ್. ಹಾ ಹಾ. ಹ್ಮ್ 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 ಹ್ಮ್.
ಚೆನ್ನಾಗಿ ವ್ಯವಸಾಯ ಮಾಡ್ಕೊಂಡ್ರೆ.
ಹಾ ಹಾ.
ಕೊಟ್ಟಿಗೆ ಗೊಬ್ಬರ ಹಾಕಬೇಕು ವರ್ಷದಲ್ಲಿ ಎರಡು ದಪ್ಪ, ಜೂನಲ್ಲಿ ಮತ್ತು ಡಿಸೆಂಬರಲ್ಲಿ ಎರಡು ದಪ್ಪ ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ, ಗುಣಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೊದ್ರಿ ಬರ್ದಂಗೆ ಇಟ್ಕೊಂಡ್ರೆ ಎಂಟು ಬೆಳೆ ಮಾಡ್ಬೋದು ವರ್ಷದಲ್ಲಿ.
ಹ್ಮ್ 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 ಹ್ಮ್. ಹಾ ಹಾ.
ಒಂದು ಬೆಳೆಗೆ ಸಾಮಾನ್ಯಕ್ಕೆ ಈಗ ನೂರೈವತ್ತು ಮೊಟ್ಟೆ ಅಂದರೆ ಒಂದೂವರೆ ಕ್ವಿಂಟಲ್ ಗೂಡು ಬೆಳೀಬೋದು.
ಹ್ಮ್ ಹ್ಮ್
ಅವತ್ತಿನ ರೇಟು ನೂರೈವತ್ತರಿಂದ ಇನ್ನೂರು ಇತ್ತು, ಇವತ್ತು ನಾನ್ನೂರಿಂದ ಐನೂರು ರೂಪಾಯಿ ಇದೆ ಕೆ ಜಿ.
ಹ್ಮ್ ಹ್ಮ್ ಹ್ಮ್.
ಅವತ್ತಿನ ರೇಟಲ್ಲೇ ನಾವು ಒಂದು ಬೆಳೆಗೆ ಐವತ್ತರಿಂದ ಅರವತ್ತು ಸಾವಿರ ತತ್ತಿದ್ದು, ಇವತ್ತಿನ ರೇಟಲ್ಲಿ ಒಂದೂವರೆ ಲಕ್ಷ ಗಟ್ಟಲೆ ತತ್ತವ್ರೆ.
ಹಾ. ಹ್ಮ್ ಹ್ಮ್. ಹೌದೌದು.
ನಾವು ತಂದಿದ್ದೀವಿ, ಈಗ ಟೂ ಇಯರ್ಸ್ ಆಯ್ತು ಬಿಟ್ಟು.
ಹ್ಮ್ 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 ಹ್ಮ್. ಬೆಳೆ ಇಡ್ತಾ ಇದ್ರಲ್ಲ, ಎಲ್ಲ ಚೆನ್ನಾಗಿ ಬರ್ತಾ ಇತ್ತು.
ಚೆನ್ನಾಗಿ ಬರ್ತಾಯಿತ್ತು.
ಹ್ಮ್ ಹ್ಮ್
ಈಗ ಚೆನ್ನಾಗಿ ಅದು ಡಿಸ್ಟ್ರಿಬ್ಯೂಷನ್ ಮಾಡ್ಕೋಬೇಕು ಮನೆಗೆ, ಔಷಧಿ ಹೊಡ್ಕೊಂಡು ಸ್ವಚ್ಛತೆ ಕಾಪಾಡ್ಕೊಂಡ್ರೆ, ತೋಟ ನಿರ್ವಹಣೆನೂ ಚೆನ್ನಾಗಿ ಇಟ್ಕೊಂಡ್ರೆ, ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡು ಎಲ್ಲ ಮಾಡ್ಕೊಂಡು ಮೇಂಟೆನೆನ್ಸ್ ಕ್ಲೀನೆಸ್ ಮಾಡಿದ್ರೆ ಚೆನ್ನಾಗಿ ಬೆಳೆ ಹೋಗೋದಿಲ್ಲ.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಹ್ಞೂ ಮನೆ ಕಿಟಕಿ ಬೆಳಕು ಎಲ್ಲ ಇರಬೇಕು ಮನೇಲಿ, ಇವೆಲ್ಲ ಸ್ವಚ್ಛತೆ ಕಾಪಾಡಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹ್ಮ್. ಸ್ವಚ್ಛತೆ ಬಹಳ ಮುಖ್ಯ ಅಲ್ವಾ?
ಹಾಂ, ಸ್ವಚ್ಛತೆನೇ ಭಾಳ ಮುಖ್ಯ.
ರೇಷ್ಮೆ ಮನೆ ಮಾಡ್ಕೊಂಡಿದ್ರಾ?
ಮಾಡಿದ್ದೀವಿ.
ಹಾ ಹಾ.
ಸರ್ಕಾರದಿಂದ ನನಗೆ ಅವತ್ತು ಸಹಾಯಧನನೂ ಕೊಟ್ಟಿತ್ತು ಒಂದೂವರೆ ಲಕ್ಷ ಇದ್ದಾಗ, ಈಗ ಮೂರು ಲಕ್ಷ ಮಾಡಿದ್ದಾರೆ.
ಹಾ. ಓಹೋ. ಹ್ಮ್ ಹ್ಮ್.
ಒಂದೂವರೆ ಲಕ್ಷ ಸರ್ಕಾರದಿಂದ ಸಹಾಯಧನನೂ ಪಡ್ಕೊಂಡೆ ಮನೆಗೆ ಮಾಡಿದ್ದೀನಿ.
ಹಾ ಹಾ. ನೀವೆಷ್ಟು ಖರ್ಚು ಮಾಡಿದ್ರಿ ಮನೆ ಕಟ್ಟಕ್ಕೆ?
ನಾವು ಒಂದೂವರೆ ಲಕ್ಷ ಖರ್ಚು ಮಾಡಿದ್ದು, ಸರ್ಕಾರದಿಂದ ಸಹಾಯಧನ ಒಂದೂವರೆ ಲಕ್ಷ ಕೊಟ್ಟಿತ್ತು.
ಹ್ಮ್. ಹಾ ಹಾ.
ಮೂರು ಲಕ್ಷದಲ್ಲಿ ಮನೆ ಮಾಡಿದ್ದು, ಇವತ್ತಾಗಲ್ಲ, ಅವತ್ತು ಮೂರು ಲಕ್ಷ ಆಗಿತ್ತು.
ಹಾ ಹಾ ಹಾ. ಹೌದು.
ಇವತ್ತು ಆ ಮನೆ ಮಾಡಬೇಕು ಅಂದರೆ ಏಳರಿಂದ ಎಂಟು ಲಕ್ಷ ಬೇಕು.
ಹಾ ಹಾ. ಅದಕ್ಕೆ ಈಗ ಮೂರು ಲಕ್ಷ ಕೊಡ್ತಾರೆ.
ಹ್ಞೂ ಈಗ ಮೂರು ಲಕ್ಷ ಕೊಡ್ತಾವ್ರೆ ಸಹಾಯಧನ ಮೂರು ಲಕ್ಷ, ನಾಟಿ ಮಾಡೋಕ್ಕೆ ಹತ್ತು ಸಾವಿರ, ಟ್ರಂಚಿಂಗ್ ಮಾಡೋಕ್ಕೆ ಎಲ್ಲ ಸಹಾಯಧನನೂ ಸರ್ಕಾರ ಒದಗಿಸ್ತಾ ಇದೆ ಈಗ ರೇಷ್ಮೆಗೆ.
ಅದೇ ಅದೇ. ಹ್ಮ್. ಹಾ. ಹ್ಮ್. ಹಾ ಹಾ.
ಹ್ಞೂ
ಅವತ್ತು ಏನೂ ಇಲ್ದನೇ ಇದ್ದಾಗ ನೀವು ಮಾಡಿದ್ರಿ ಅಲ್ವಾ?
ಹ್ಞೂ ಹ್ಞೂ ಏನು ಇಲ್ದೇ ಇದ್ದಾಗ ಬೆಳೆ ಮಾಡಿ ನನ್ನ ಸಂಸಾರ ಒಂದು ಬದುಕು ಕಟ್ಕೊಂಡೆ ಅದರಲ್ಲಿ.
ಹಾ ಹಾ. ಹ್ಮ್ ಹ್ಮ್. ರೇಷ್ಮೆನಲ್ಲೇ ಮುಂದೆ ಬಂದಿದ್ದು.
ಹ್ಞೂ ರೇಷ್ಮೆಲೇ ಮುಂದೆ ಬರ್ದಿದ್ದು ನಾನು.
ಹಾ ಹಾ. ಹ್ಮ್
ರೇಷ್ಮೆಲೇ ಮುಂದೆ ಬಂದು ಮಾಡಿ ಚಾಕಿ ಸೆಂಟ್ರ್ ಮಾಡಿ ಅದರಲ್ಲಿ ಉತ್ಪತ್ತಿ ಮಾಡಿ ಜಮೀನು ತಗೊಂಡು ಮಕ್ಕಳು ಓದಿಸಿ, ಮಕ್ಕಳು ಮದುವೆ ಮಗಳು ಮದುವೆ ಮಾಡಿ ನಾನು ಒಂದು ಬದುಕು ಕಟ್ಕೊಂಡು ಅಲ್ಪ ಸ್ವಲ್ಪ ದುಡ್ಡು ಇಟ್ಕೊಂಡು ಈಗ ಗೊಬ್ಬರದ ಅಂಗಡಿ ಹಾಕ್ಕೊಂಡು ಮನೆ ತಾವಿದ್ದೀನಿ.
ಹ್ಮ್ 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 ಹ್ಮ್. ಹಾ ಹಾ.
ಹಾಂ,
ಚಾಕಿ ಸೆಂಟರ್ ಯಾವಾಗ ಮಾಡಿದ್ರಿ?
ನಾನು ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದೆ.
ಹಾಂ.
ಹದಿನೈದರಲ್ಲಿ ಮಾಡಿ ಇಪ್ಪತ್ತ್ಮೂರಕ್ಕೆ ಬಿಟ್ಟೆ.
ಓಹೋ ಹಾಂ.
ಹ್ಞೂ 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 ಮಾಡ್ಕೊಂಬಂದೆ.
ಹದಿನೈದರಿಂದ ಇಪ್ಪತ್ತ್ಮೂರವರೆಗೂ ಮಾಡ್ಕೊಂಬಂದ್ರಿ, ಹೆಚ್ಚು ಕಮ್ಮಿ ಒಂದು ಎಂಟು ವರ್ಷ.
ಎಂಟು ವರ್ಷ ಮಾಡಿದೆ.
ಹಾಂ ಹಾಂ ಹಾಂ.
ಹ್ಞೂ.
ಚಾಕಿ ಸೆಂಟ್ರಿಗೂ ಈಗ ರೇಷ್ಮೆ ಬೆಳೆ ಬೆಳೆಯೋದಕ್ಕೂ ಏನು ವ್ಯತ್ಯಾಸ ಅಂತೀರಿ?
ಚಾಕಿ ಸೆಂಟ್ರು ಅಂದರೆ ಈಗ ನಾವು ರೈತರುಗಳಿಗೆ ಮೊಟ್ಟೆ ತಂದು ಅದನ್ನು ಒಡೆಸಿ ಮರಿ ಮಾಡಿ ಎರಡನೇ ಜ್ವರದ ಮರಿಯೇ ವಿತರಣೆ ಮಾಡಬೇಕು ರೈತರಿಗೆ.
ಹ್ಞೂ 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 ಹ್ಞೂ
ಭಾರಿ ಕೇರ್ಫುಲ್ಲಾಗಿ ಮಾಡ್ಬೇಕು ಅದನ್ನು. ಗೂಡು ಬೆಳೆಯೋದು ಅಂದರೆ ನಮ್ಮದೊಂದು, ಈಗ ನಾವು ಈಗ ಹೋದರೆ ನಮ್ದು ಒಂದು ಹೋಗುತ್ತೆ. ಈ ಚಾಕಿ ಸೆಂಟ್ರಲ್ಲಿ ಹಂಗಲ್ಲ, ಈಗ ಒಂದು ಐವತ್ತು ಅರವತ್ತು ಜನ ರೈತರು ಕೊಟ್ಟಿರ್ತೀವಿ.
ಹೌದು.
ಅದು ಭಾರಿ ಸ್ವಚ್ಛತೆಯಿಂದ ಮಾಡಬೇಕಿದೆ ಚಾಕಿ ಸೆಂಟ್ರ್.
ಹ್ಞೂ ಹ್ಞೂ ಹ್ಞೂ
ಭಾರಿ ಅನುಭವ ಇರಬೇಕು. ನಾವು ಸೆಂಟ್ರಲ್ ಸಿಲ್ಕ್ ಬೋರ್ಡಲ್ಲಿ ಇದು ತಗೊಂಡಿದ್ದು, ಏನು ನಮಗೆ ಟ್ರೈನಿಂಗ್ ಕೊಟ್ಟಿದ್ರು, ಮೂರು ತಿಂಗಳು ತರಬೇತಿ ಪಡೆದು ಅನಂತರ ಸೆಂಟ್ರಲ್ ಸಿಲ್ಕ್ ಬೋರ್ಡಲ್ಲಿ ಲೈಸೆನ್ಸ್ ಕೊಟ್ಟು ನಂತರ ಅಧಿಕಾರಿಗಳೆಲ್ಲ ಬಂದು ಮನೆ ನೋಡಿ ತೋಟ ನೋಡಿ ಲೈಸೆನ್ಸ್ ಕೊಟ್ಟರು.
ಹ್ಞೂ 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 ಹ್ಞೂ
ಅನುಮತಿ ಕೊಟ್ಟ ಮೇಲೆ ನಾನು ಚಾಕಿ ಸೆಂಟ್ರ್ ಶುರು ಮಾಡಿದೆ.
ಹಾಂ ಹಾಂ.
ಹ್ಞೂ.
ಚಾಕಿ ಸೆಂಟ್ರಲ್ಲಿ ಏನು ಪ್ರತಿ ದಿವಸ ಕೆಲಸ ಇರ್ತಾ ಇತ್ತಾ ಹೆಂಗೆ?
ಪ್ರತಿದಿನವೂ ಇರುತ್ತೆ.
ಹಾಂ
ಈಗ ಒಂದು ಒಂದು ತಿಂಗಳಲ್ಲಿ ಮೂರು ಬ್ಯಾಚ್ ಮಾಡ್ತೀವಿ ಅಂದರೆ ಎಂಟು ದಿವಸ ಬೇಕು ಒಂದು ಬ್ಯಾಚು, ಇಪ್ಪತ್ನಾಲ್ಕು ದಿವಸ ಅದಕ್ಕೆ ಹೋಯ್ತು.
ಹಾಂ ಹ್ಞೂ
ಇನ್ನು ಎರಡೆರಡು ದಿನ ಔಷಧಿ ಹೊಡೆಯೋದು, ಮನೆ ಒಣಗಿಸೋದು, ಈ ಮೆಟೀರಿಯಲ್ಸ್ ಎಲ್ಲ ತೊಳೆಯೋದು, ಇದೆಲ್ಲ ಆಗಿ ಅಲ್ಲಿಗೆ ಮೂವತ್ತೈದು ನಲ್ವತ್ತು ದಿವಸಕ್ಕೆ ಮೂರು ಬ್ಯಾಚ್ ಮಾಡ್ಬೋದು.
ಹ್ಞೂ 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 ಹಾಂ ಹಾಂ
ನಲ್ವತ್ತು ದಿವಸ ಬೇಕು ಮೂರು ಬ್ಯಾಚು ಮರಿ ಮಾಡಬೇಕು ಅಂದರೆ.
ಹ್ಞೂ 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 ಹಾಂ
ಪ್ರತಿದಿನ ಆಳಬೇಕು, ಲೇಬರ್ ಪ್ರತಿ ದಿವಸ ಇರಬೇಕು.
ಹಾಂ ಹ್ಞೂ ಹ್ಞೂ
ಏಕೆಂದರೆ ಅಲ್ಲಿ ಮನೆ ತೊಳಿಬೇಕು, ಮರಿಗೆ ಸೊಪ್ಪು ಹಾಕಬೇಕು, ಇಲ್ಲಿ ತೋಟನ ಕ್ಲೀನ್ ಮಾಡಿಸ್ಬೇಕು, ಪ್ರತಿದಿನ ಇರುತ್ತೆ ಅದರಲ್ಲಿ.
ಸೊಪ್ಪು ಕುಯ್ಬೇಕು. ಹ್ಞೂ ಹ್ಞೂ ಹ್ಞೂ
ಪ್ರತಿದಿನ ಐದರಿಂದ ಆರು ಆಳು ಇದ್ದೇ ಇರೋರು ನಮಗೆ.
ಹಾಂ ಹಾಂ ಹ್ಞೂ
ಎಂಟು ವರ್ಷ ಮಾಡಿದ್ದೀನಿ, ಯಾವುದೇ ಒಂದು ದಿವಸ ಲೇಬರ್ ಇಲ್ಲ ಅನ್ನೋಂಗಿಲ್ಲ.
ಹಾಂ ಹಾಂ ಹಾಂ
ಹ್ಞೂ, ಉತ್ಪತ್ತಿಯಾಗಿ ನನಗೆ ಒಂದು ತಿಂಗಳಲ್ಲಿ ಒಂದು ಮೂರರಿಂದ ನಾಲ್ಕು ಲಕ್ಷ ದುಡ್ಡಾಗೋದು ಚಾಕಿ ಸೆಂಟ್ರ್ ಇದ್ದಾಗ.
ಓಹೋ ಹೋ. ಚಾಕಿ ಸೆಂಟ್ರ್ ಇದ್ದಾಗ.
ಹಾಂ,
ಹಾಂ ಹಾಂ. ತಿಂಗಳಲ್ಲಿ ಮೂರರಿಂದ ನಾಲ್ಕು ಲಕ್ಷ ಆಗ್ತಿತ್ತು.
ನಾಲ್ಕು ಲಕ್ಷ ಅವರೇಜ್. ಈಗ ಒಂದು ವರ್ಷದಲ್ಲಿ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ ಎಲ್ಲ ಖರ್ಚುಗಳನ್ನ ಉಳಿಸಿದ್ವಿ.
ಹಾಂ ಹಾಂ. ಈಗ ನೀವೇ ಮೊಟ್ಟೆ ತಂದು ಚಾಕಿ ಮಾಡಿಕೊಡ್ತಿದ್ರ ಅಥವಾ ಅವ್ರು ಮೊಟ್ಟೆ ತಂದು ಕೊಡ್ತಿದ್ರ ಹೆಂಗೆ?
ಇಲ್ಲ, ಇಲ್ಲಿ ಮೈಸೂರು ಸಿ ಎಸ್ ಆರ್ ಟಿಲಿ ಮೊಟ್ಟೆ ತಗೊಬರೋವು, ಇಂಡೆಟ್ ಮಾಡೋವು.
ಹಾಂ ಹಾಂ
ಇಂಡೆಟ್ ಮಾಡ್ದ ಎಂಟು ಹನ್ನೆರಡನೇ ದಿವಸಕ್ಕೆ ನಮಗೆ ಮೊಟ್ಟೆ ರಿಲೀಸ್ ಮಾಡೋರು.
ಹಾಂ
ರಿಲೀಸ್ ಮಾಡಾದ್ಮೇಲೆ ನಾವು ಮೊಟ್ಟೆ ತಂದು ಇಲ್ಲಿ ಬ್ಲಾಕ್ ಬಾಕ್ಸ್ ಮಾಡ್ಕೊಂಡು ನಾವು ಮೊಟ್ಟೆ ತಂದು ಮೂರನೇ ದಿನಕ್ಕೆ ಚಾಕಿ ಮಾಡೋವು, ಚಾಕಿ ಹೊಡೆದವು.
ಹಾಂ ಹಾಂ ಹಾಂ
ಚಾಕಿ ಕಟ್ಟದ ಎಂಟು ದಿವಸಕ್ಕೆ ಮರಿ ವಿತರಣೆ ಮಾಡೋವು. ಎರಡನೇ ಜ್ವರಕ್ಕೆ ಎಂಟು ದಿವಸಕ್ಕೆ ವಿತರಣೆ ಮಾಡೋವು ರೈತರಿಗೆ.
ಹ್ಞೂ ಹಾಂ ಹಾಂ ಹಾಂ.
ಹ್ಞೂ,
ಎರಡನೇ ಜ್ವರದವರೆಗೂ ಮಾತ್ರ ಸಾಕ್ತಾ ಇದ್ರಾ?
ಹ್ಞೂ ಅಷ್ಟೇ. ಇನ್ನು ಎರಡನೇ ಜ್ವರದಿಂದ ನಾಲ್ಕನೇ ಜ್ವರದವರೆಗೆ ರೈತರು.
ಹಾಂ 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 ಹಾಂ.
ಹ್ಞೂ, ಎರಡು ಜ್ವರ ರೈತರು, ಇನ್ನು ಎರಡು ಜ್ವರ ಚಾಕಿ ಸೆಂಟ್ರು.
ಚಾಕಿ ಸೆಂಟ್ರು.
ಹ್ಞೂ,
ಹಾಂ ಹಾಂ. ಈಗ ತರಬೇತಿ ತಗೊಂಡೆ ಅಂತ ಹೇಳಿ ಹೇಳಿದ್ರಿ ಮೈಸೂರಲ್ಲಿ, ತರಬೇತಿನಲ್ಲಿ ಏನೇನು ಹೇಳ್ಕೊಟ್ರು ನಿಮಗೆ?
ಅಲ್ಲಿ ಈಗ ಚಾಕಿ ನಾವು ಮೊಟ್ಟೆ ಯಾವ ರೀತಿ ಚಾಕಿ ಮಾಡಬೇಕು, ತೋಟ ಯಾವ ರೀತಿ ನಿರ್ವಹಣೆ ಮಾಡ್ಕೋಬೇಕು, ಮರಿ ಒಡೆಯುವಾಗ ಎಷ್ಟು ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಮೊಟ್ಟೆ ಇಡಬೇಕು, ಮರಿ ಒಡೆದ ನಂತರ ಒಂದನೇ ಜ್ವರದವರಿಗೆ ಯಾವ ರೀತಿ ಕಾಪಾಡಬೇಕು, ಯಾವ ಸೆಂಟಿಗ್ರೇಡ್ ಇಡಬೇಕು, ಉಷ್ಣಾಂಶ ಎಷ್ಟಿರಬೇಕು, ಶೈತ್ಯಾಂಶ ಎಷ್ಟಿರಬೇಕು, ಆಮೇಲೆ ಮರಿ ಜ್ವರದಲ್ಲಿದ್ದಾಗ ಎಷ್ಟು ಶೈತ್ಯಾಂಶ ಇರಬೇಕು, ಉಷ್ಣಾಂಶ ಎಷ್ಟಿರಬೇಕು, ಎಲ್ಲ ತರಬೇತಿನೂ ಅಲ್ಲಿ ನಮ್ಗೆ ಹೇಳ್ಕೊಟ್ಟ ನಂತರ ನಮ್ಗೆ ಗೊತ್ತಾಗಿದ್ದು.
ಹ್ಞೂ ಹಾಂ ಹ್ಞೂ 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 ಹಾಂ ಹ್ಞೂ ಹ್ಞೂ ಹಾಂ ಹಾಂ.
ಹಾಂ,
ಈ ಚಾಕಿ ಸೆಂಟರ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ನಾನೇ ಮರಿಯನ್ನು ಒಬ್ಬ ರೈತನಾಗಿ ಬೆಳೀತಾ ಇದ್ದೆ.
ಹಾ.
ಬೆಳಿಬೇಕಾದ್ರೆ ನಾನು ಒಬ್ಬರ ಹತ್ರ ನಾನು ಮೊಟ್ಟೆ ತರಬೇಕೆ ಹೋದೆ. ಇಲ್ಲೇ ದುಮ್ಮಿಲಿ ಪಕ್ಕ ದುಮ್ಮಿ, ಅರ್ಕಲ್ಗಡ ತಾಲೂಕು ದುಮ್ಮಿಲಿ ಒಬ್ಬ ಗೋಪಾಲ ಅಂತ ಮಾಡ್ತಾಯಿದ್ರು.
ಹಾ.
ಅವ್ರ ತಕ್ಕೆ ಮರಿ ತರಕ್ಕೆ ಹೋದಾಗ ನಾನು ಒಬ್ಬ ಒಳ್ಳೆ ರೈತ ಗೂಡು ಬೆಳೆಯೋದ್ರಲ್ಲಿ ನೂರಕ್ಕೆ ಅರುವತ್ತು ಕೆ ಜಿ ಬರೋಂಗೆ ನನಗೆ ಮರಿ ಕೊಡ್ತಿದ್ರು.
ಹ್ಮ್. ಹಾ. ಹ್ಮ್.
ಅಲ್ಲಿ ಕಮ್ಮಿ ಕೊಡ್ತಾಯಿದ್ರು ನಮಗೆ.
ಹ್ಮ್. ಓಹೋ ಹೋ.
ಆಗ ನಾನು ಕೇಳಿದೆ ಅವ್ರನ್ನ, ಏನಂತ ಕೇಳಿದೆ, ನನಗೆ ಇನ್ನೂರು ರೂಪಾಯಿ ಜಾಸ್ತಿ ತಗೊಬಿಡಿ, ನನಗೆ ನೈಂಟಿ ಪರ್ಸೆಂಟು ಗೂಡು ಬರಬೇಕು, ಆ ರೀತಿ ಮರಿ ಕೊಡಿ ಅಂತ ಕೇಳಿದೆ.
ಹ್ಮ್. ಹಾ.
ಅವ್ರೇನಂದರು, ತಗೊಟ್ರೆ ತಗೋ, ಬಿಟ್ರೆ ಬಿಡು, ನಾವು ಇದೇ ರೀತಿ ಕೊಡೋದು ಅಂದರು.
ಹ್ಮ್.
ಆಗ ನಾನು ಯಾಕೆ ಮಾಡಬಾರ್ದು ಅನ್ನೋದು ನನ್ನ ಮನಸ್ಸಿಗೆ ಉಟ್ಕೊಂಡು ನಾನು ರೇಷ್ಮೆ ಬೆಳೆ ಬಿಟ್ಟು ಟ್ರೈನಿಂಗ್ ಹೋಗಿ ಮೂರು ತಿಂಗಳು ತರಬೇತಿ ಪಡ್ಕೊಂಬಂದು, ಆಮೇಲೆ ತಾಲೂಕು ಎ ಡಿ ಎಸ್ಸು ನನಗೆ ಲೆಟ್ರ್ ಕೊಟ್ಟು, ಆನಂತರ ನಾನು ತರಬೇತಿ ಇದು ಬಂದಮೇಲೆ ಚಾಕಿ ಸೆಂಟ್ರ್ ಓಪನ್ ಮಾಡಿ ನಾನು ಎಂಟು ವರ್ಷ ಮಾಡಿ ರೈತರಿಗೆಲ್ಲ ಒಳ್ಳೆ ರಿಸಲ್ಟ್ ಬರೋಂಗೆ ನಾನು ನಮ್ಮ ತಾಲೂಕು ಸೀತಾರಾಮ್ ಭಟ್ರು ಅಂತ ಅವ್ರು ಎ ಡಿ ಎಸ್ಸು ಈಗಲೂ ಇದ್ದಾರೆ.
ಹಾ. ಹ್ಮ್. ಹ್ಮ್ ಹ್ಮ್. ಹಾ. ಹಾ. ಹ್ಮ್. ಹೌದು ಹೌದು.
ಅವ್ರು ನನಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡವ್ರಿ.
ಒಳ್ಳೆ ಅಭಿಪ್ರಾಯ. ಹ್ಮ್.
ಪ್ರತಿ ಬ್ಯಾಚಲ್ಲೂ ಮರಿ ಬಂದು ನೋಡಿ ಸರ್ಟಿಫಿಕೇಟ್ ಮಾಡಿದ್ಮೇಲೆ ಮರಿ ವಿತರಣೆ ಮಾಡೋವು.
ಹ್ಮ್ ಹ್ಮ್ ಹ್ಮ್.
ಮರಿ ಜ್ವರ ಕೂತ್ಮೇಲೆ ಇದನ್ನು ರೈತರು ಕೊಡ್ಬೋದು ಅಂತ ಸ್ಟೆಥೋಸ್ಕೋಪ್ ಹಾಕಿ ನೋಡಿ ಮರಿಗೆ ಒಳ್ಳೆ ಗುಡ್ಡು ಅಂತ ಅವರು ಬರ್ಕೊಟ್ಮೇಲೆ ಮರಿ ವಿತರಣೆ ಮಾಡೋವು.
ಹ್ಮ್. ಹ್ಮ್ ಹ್ಮ್. ಹಾ ಹಾ.
ಅವರು ಒಳ್ಳೆ ಅಭಿಪ್ರಾಯನೂ ಐತೆ ನಮ್ಮ ಮೇಲೆ.
ಹಾ ಹಾ.
ಈಗಲೂ ಬೇಕಾದ್ರೆ ಇಲ್ಲಿ ಅರ್ಕಲ್ಗೂಡಲ್ಲಿ ಇದ್ದಾರೆ ಇದ್ದಾರೆ ಎ ಡಿ ಎಸ್ ಸೀತಾರಾಮ್ ಭಟ್ರು ಅಂತ.
ಇರ್ತಾರೆ. ಹಾ. ಹೌದು ಹೌದು. ಹ್ಮ್ ಹ್ಮ್.
ಹಾಗೆ
ಹಂಗಾಗಿ ನೀವು ಈ ಚಾಕಿ ಸೆಂಟರ್ನು ಕೂಡ ಪ್ರಾರಂಭ ಮಾಡಿದ್ರಿ.
ಇತ್ತೀಚೆಗೆ ನಮ್ಮ ಮಗನೂ ಕೆಲ್ಸಕ್ಕೆ ಹೋಗಾಯ್ತು, ಮಗಳು ಮದುವೆ ಮಾಡಾಯ್ತು, ನನಗೂ ಏಜ್ ಆಯ್ತಲ್ಲ, ಲೇಬರ್ ಪ್ರಾಬ್ಲಮ್ಮು, ಅದರಿಂದ ಬಿಟ್ಟೆ.
ಹಾ. ಹಾ. ಹಾ.
ಇಲ್ಲನವ್ರು ಅದನ್ನು ಬಿಡೋದಿಲ್ಲ, ಬಿಡೋಗಿತ್ತಿಲ್ಲ.
ಹಾ. ಚಾಕಿ ಸೆಂಟರ್ ಮಾಡ್ಲಿಕ್ಕೆ ಏನಾದರೂ ಜಾಸ್ತಿ ಬಂಡವಾಳ ಹಾಕ್ಬೇಕಾ?
ಬಂಡವಾಳ ಬೇಕು, ಈಗ ಟ್ರೈಗಳು ತರಬೇಕು, ಹೀಟ್ರುಗಳು ಬೇಕು, ಮತ್ತು ಲೇಬರ್ ಬೇಕು, ಮನೆಯೆಲ್ಲ ಇದು ಮಾಡಿಸ್ಬೇಕು, ಕ್ಲೀನಾಗಿ ಸ್ವಚ್ಛತೆ ಇಟ್ಕೊಂಡು ಎಲ್ಲ ಮಾಡಬೇಕು.
ಹಾ. ಹಾ. ಹ್ಮ್. ಹ್ಮ್. ಹ್ಮ್.
ಚಾಕಿ ಸೆಂಟ್ರ್ ಓಪನ್ ಮಾಡಬೇಕು ಅಂದರೆ ಇವತ್ತು ಕಮ್ಮಿ ಅಂದರೂ ಒಂದು ನಾಲ್ಕರಿಂದ ಐದು ಲಕ್ಷ ಖರ್ಚಾಗುತ್ತೆ.
ಬಂಡವಾಳ ಹಾಕ್ಬೇಕಷ್ಟೆ.
ಬಂಡವಾಳ ಹಾಕ್ಬೇಕು ಫಸ್ಟು.
ಹಾ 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 ಹಾ.
ಹಾಂ, ನಾಲ್ಕು ಲಕ್ಷನಾದ್ರು ಹಾಕ್ಬೇಕು ಇವತ್ತು.
ಹಾ.
ಹ್ಞೂ
ನೀವೇನ್ ರೇಷ್ಮೆ ಮನೆ ಮಾಡ್ಕೊಂಡಿದ್ರು ಅಲ್ಲೇ ಚಾಕಿ ಸೆಂಟರ್ ಶುರು ಮಾಡಿದ್ರ ಹೆಂಗೆ?
ಮೊದಲು ರೇಷ್ಮೆ ಮನೆ ಮಾಡಿದ್ದು, ಅದನ್ನು ಅಟ್ರಾಕ್ಷನ್ ಮಾಡಿಸ್ತೋ.
ಹಾ.
ಇದು ಮಾಡ್ಬೇಕಾದ್ರೆ ಚಾಕಿ ಸೆಂಟ್ರ್ ಮಾಡ್ಬೇಕಾದ್ರೆ ನಮ್ಮ ತಾಲೂಕು ಅಧಿಕಾರಿಗಳು ಬಂದು ಈ ರೀತಿ ಈ ರೀತಿ ಮಾಡಿ ಅಂದಮೇಲೆ ಆ ರೀತಿ ಮಾಡಿ ಅಟ್ರಾಕ್ಷನ್ ಮಾಡಿಸಿ ಮತ್ತೆ ಅದಕ್ಕೆಲ್ಲ ಬಿಟ್ಟು ಹಾಕ್ಸಿ ಹೀಟ್ ಬರ್ದಂಗೆ ಮೇಲೆ ಅವೆಲ್ಲ ಮಾಡಾದ್ಮೇಲೆ ನಾನು ಶುರು ಮಾಡಿದೆ.
ಹಾ. ಹ್ಮ್ ಹ್ಮ್. ಹಾ. ಹಾ ಹಾ. ಹ್ಮ್. ಅಂದ್ರೆ ಮರಿ ಸಾಕ ಅಂತ ಮನೆನೇ ಬೇರೆ, ಚಾಕಿ ಮಾಡ್ತಕ್ಕಂಥ ಮನೆನೇ ಬೇರೆ ಇರುತ್ತೆ.
ಹಾಂ, ಅದೇ ಬೇರೆ ಅದೇ ಬೇರೆ ಅದೇ ಬೇರೆ ಬೇರೆ ಇರಬೇಕು, ಅದಕ್ಕಿದ್ಕೂ ಬೇರೆ ಬೇರೆ ಇದೈತೆ.
ಹಾ ಹಾ. ನಿಮಗೆ ಸಾಮಾನ್ಯವಾಗಿ ಎಲ್ಲೆಲ್ಲಿಂದ ಮರಿ ತಗೊಂಡು ಹೋಗೋರು?
ಇಲ್ಲಿ ನಮ್ಮಲ್ಲಿ ಕೆ ಆರ್ ನಗರ ತಾಲೂಕು, ಮೈಸೂರು ಜ ಗಂಟ್ಲು ಕೊಟ್ಟಿದ್ದೀವಿ, ಈ ಕಡೆ ಹಾಸನ ಗಂಟ್ಲು ಕೊಟ್ಟಿದ್ದೀವಿ, ಈ ಕಡೆ ಪಿರಿಯಾಪಟ್ಟಣ ಸುತ್ತಮುತ್ತ ಎಲ್ಲ ಕೊಟ್ಟಿದ್ದೀವಿ.
ಹ್ಮ್. ಓಹೋ. ಹಾ. ಹ್ಮ್. ಹಾ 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 ಹಾ.
ಹಾಂ,
ದೂರ ದೂರ ಊರದಿಂದ ಎಲ್ಲ ಬರೋರು.
ಎಲ್ಲ ಬರೋರು.
ಹ್ಮ್.
ಅಲ್ಲ ಅಂದ್ರೆ ನಾವು ಸೆಂಟ್ರ್ ಮಾಡ್ಕೊಂಡಿದ್ದೋ. ಈ ಕೊಂಡೂರು ಒಂದು ಪಾಯಿಂಟ್ ಕೊಡವು, ತಗೊಂಡೋಗಿ ಡಿಸ್ಟ್ರಿಬ್ಯೂಟ್ರ್ ಮಾಡುವ, ಅಲ್ಲೂ ಬರೋವು.
ಹ್ಮ್. ಹಾ.
ಅಲ್ಲ ಅಕ್ಕ ಹತ್ತಿರ ಇರೋರು ಕೊಣನೂರು ಬಂದು ತಗೊಳ್ಳೋರು.
ಹಾ.
ಈ ಕಡೆ ಕೆ ಆರ್ ನಗರಕ್ಕೆ ಹೋಗೋವು, ಕೆ ಆರ್ ನಗರದಲ್ಲಿ ಒಂದು ಪಾಯಿಂಟ್ ಮಾಡ್ಕೊಳ್ಳೋವು.
ಹ್ಮ್. ಹಾ.
ಅಲ್ಲಿ ಬಂದು ತಗೊಳ್ಳೋರು.
ಹಾ.
ಇನ್ನು ಈ ಕಡೆ ಒಂದು ಪಿರಿಯಾಪಟ್ಟಣ ಸೆಂಟ್ರ್ ಮಾಡ್ಕೊಂಡಿದ್ದು, ಹಿಂಗೆ ಈ ಕಡೆ ಹೊಳೆ ನರಸೀಪುರ ಒಂದು ಸೆಂಟ್ರ್ ಮಾಡಿದ್ದು.
ಹಾ.
ಆ ಸೆಂಟ್ರ್ಗಳಿಗೆ ತಲುಪ್ಸವು.
ಓಹೋ ಹೋ. ಹಾ ಹಾ.
ಅಲ್ಲಿ ಹಂಗೆ ಅಕ್ಕಪಕ್ಕ ರೈತರುಗಳು ಅಲ್ಲಿ ಬಂದು ತಗೊಂಡೋಗೋರು.
ಏನ್ ನೀವೇ ಈ ಸೆಂಟರ್ಗಳಿಗೆಲ್ಲ ತಗೊಂಡು ಹೋಗ್ತಿದ್ರೋ ಅಥವಾ ಹೆಂಗೆ?
ಇಲ್ಲ ಇಲ್ಲ, ಅವರೇ ಬಂದು ತಗೊಂಡೋಗೋರು. ಒಂದು ಪಾಯಿಂಟ್ ಮಾಡ್ಕೊಳ್ಳೋ ನಾವು ಗಾಡೀಲಿ ತುಂಬ್ಕೊಂಡೋಗಿ ಒಂದು ಒಳ್ಳೆ ವಾತಾವರಣ ಇರೋ ಜಾಗ, ನೆರಳು ಇರೋ ಜಾಗದಲ್ಲಿ ಅಲ್ಲಿ ಗಾಡಿ ನಿಲ್ಲಿಸ್ಕೊಳ್ಳೋವು.
ಹಾ ಹಾ. ಹಾ. ಹ್ಮ್ ಹ್ಮ್.
ಅಲ್ಲಿಗೆ ಬಂದು ರೈತರುಗಳೆಲ್ಲ ಬಿಲ್ ಹಾಕ್ಕೊಡವು, ತಗೊಂಡೋಗೋರು.
ಹ್ಮ್ ಹ್ಮ್. ಹ್ಮ್.
ಇಷ್ಟು ಮಟ್ಟೆ ಇಷ್ಟು ಮಟ್ಟೆ ಅಂತ ತಗೊಂಡೋಗೋರು.
ಹಾ. ನೀವು ಅಲ್ಲಿಗೆಲ್ಲ ಹೋಗ್ಬೇಕಾಗಿತ್ತು.
ಅಂದರೆ ಒಂದೊಂದು ಸರಿ ಭೇಟಿ ಮಾಡೋವು ಕೊಟ್ಟಂಥ ರೈತರಿಗೆ ಒಂದು ಸರಿ ಭೇಟಿ ಮಾಡೋವು.
ಹಾ ಹಾ. ಹೌದು. ಹಾ ಹಾ ಹಾ.
ಹ್ಞೂ, ಒಂದು ಸರಿ ಹಾಂ ಹೆಂಗಿದೆ ಮರಿ, ಯಾವ ಹಂತದಲ್ಲಿದೆ, ಹಿಂಗೆ ಮಾಡಬೇಕು, ಈ ರೀತಿ ಕೊಟ್ಕೋಬೇಕು, ಈ ಫೀಡಿಂಗ್ ಕೊಡಬೇಕು ಅಂತ ಎಲ್ಲ ಅವ್ರಿಗೆ ಹೇಳ್ಕೊಟ್ಟು ಬರೋವು ಹೋಗಿ.
ಹೆಂಗಿದೆ ಏನು ಅಂತ ಹೇಳಿ. ಹಾ. ಹ್ಮ್. ಹಾ ಹಾ. ನೀವು ಏನು ಮರಿ ಕೊಡ್ತಿದ್ರೋ ಅದು ಶೇಕಡ ತೊಂಬತ್ತರಷ್ಟು ಗೂಡು ಕಟ್ತಾ ಇದ್ವಾ?
ಬ ಬಂದಿದೆ, ತೊಂಬತ್ತು ಭಾಗನೂ ಬಂದಿದೆ.
ಹಾ. ಹಾ.
ಕೆಲವರು ಸ್ವಚ್ಛತೆ ಕಾಪಾಡ್ದೇ ತೋಟ ನಿರ್ವಹಣೆ ಮಾಡ್ದೇ ಇರೋರು ಬೆಳೆನೂ ಕಳ್ಕೊಂಡಿರೋರು ಅವರೇ.
ಹಾ.
ಅಂದರೆ ತೀರಾ ಏನು ಕಳ್ಕೊಂಡಿಲ್ಲ, ಒಂದು ತೊಂಬತ್ತು ಭಾಗ ಬೆಳೆ ಸಕ್ಸಸ್ ಆಗೋದು ನಮಗೆ.
ಹಾ.
ನಾವು ಕೊಟ್ಟಂಥ ಮರೀಲಿ ಚೆನ್ನಾಗಿ ಮಾಡೋ ರೈತರನ್ನೇ ಆರಿಸ್ಕೊಡೋವು, ಅಂಥವು ಸಕ್ಸಸ್ ಮಾಡೋರು, ಚೆನ್ನಾಗಿ ಬರೋವು.
ಹಾ ಹಾ. ಹಾ. ಹ್ಮ್ ಹ್ಮ್. ಹಾ ಹಾ.
ಎ ಡಿ ಎಸ್ಸುವೇ ಭೇಟಿ ಮಾಡೋರು, ನಾವು ಭೇಟಿ ಮಾಡೋವು.
ಹ್ಮ್ ಹ್ಮ್ ಹ್ಮ್.
ಅದರಿಂದ ಅವರೂ ಸಲಹೆ ಕೊಡೋರು.
ಹಾ.
ಅಂಥ ರೈತರೇ ಇದ್ದರು ನಮ್ಮಲ್ಲಿ, ಚೆನ್ನಾಗಿ ಬೆಳೆ ಬೆಳೆಯೋರು.
ಹಾ ಹಾ. ಹ್ಮ್. ಎಷ್ಟು ಸಂಪಾದನೆ ಮಾಡಿದ್ರಿ ರೇಷ್ಮೆಯಿಂದ?
ನಾವು ಈಗ ಒಂದು ಎಂಟು ವರ್ಷದಲ್ಲಿ ಸಾಮಾನ್ಯಕ್ಕೆ ಖರ್ಚೆಲ್ಲನೂ ನಮ್ಮ ಪ್ರತಿ ಖರ್ಚೆಲ್ಲನೂ ಕಳೆದು ನಾವು ಒಂದು ಸಾಮಾನ್ಯ ಒಂದು ಒಂದು ಕಾಲು ಕೋಟಿ ಮಾಡ್ಕೊಂಡಿದ್ವಿ.
ಹಾ. ಹ್ಮ್. ಹಾ ಹಾ.
ಹಾಂ
ಹ್ಮ್ ಹ್ಮ್. ಅದರಲ್ಲೆಲ್ಲ ಜಮೀನು ಕೊಂಡ್ಕೊಂಡ್ರಿ, ಮನೆ ಮಾಡ್ಕೊಂಡ್ರಿ.
ಹಾಂ ಜಮೀನು ಕೊಂಡ್ಕೊಂಡೆ, ಮನೆ ಮಾಡ್ಕೊಂಡೆ, ಮಕ್ಕಳು ಮದುವೆ ಮಾಡ್ಕೊಂಡೆ, ಕೈಲೊಂದು ಒಂದು ಸ್ವಲ್ಪ ದುಡ್ಡು ಇಟ್ಕೊಂಡು ನಾನು ಈಗ ಮುಂದಿನ ಗೊಬ್ಬರದ ಅಂಗಡಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ.
ಹಾ. ಹಾ.
ಈಗ
ಹಾ ಹಾ. ಗೊಬ್ಬರದ ಅಂಗಡಿ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ನಾವು ಆಗ್ಲಿಂದಲೂ ನಾನು ರೇಷ್ಮೆ ಬೆಳ್ಕೊಂಡೇ ಬಂದನು.
ಹಾ.
ರೇಷ್ಮೆ ಬಿಟ್ಟು ಚಾಕಿ ಸೆಂಟ್ರ್ ಮಾಡಿದೆ.
ಹಾ.
ಚಾಕಿ ಸೆಂಟ್ರು ಬಿಟ್ಟು ಈಗ ನಾನು ಸುಮ್ಮನೆ ಕೂತ್ಕೊಳ್ಳೋಕೆ ನನಗೆ ಮನಸ್ಸು ಹೋಗಲಿಲ್ಲ.
ಹ್ಮ್.
ಅದರಿಂದ ನನ್ನ ಮಗಳ ನಾನು ಎಮ್ ಸಿ ಎ ಮಾಡಿಸಿದ್ದೆ, ಆ ತರಬೇತಿ ಕಳಿಸ್ದೆ ಹಾಸನದಲ್ಲಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಒಂದು ವರ್ಷ ತರಬೇತಿ ಪಡೆದ್ಮೇಲೆ ಲೈಸೆನ್ಸ್ ಮಾಡಿಸ್ಕೊಂಡು ನನ್ನ ಮಗಳ ಹೆಸರಲ್ಲಿ ನಾನು ಗೊಬ್ಬರದ ಅಂಗಡಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ತೋಟ ನೋಡ್ಕೋತೀನಿ.
ಹಾ ಹಾ.
ಸಣ್ಣ ಪುಟ್ಟ ಜಮೀನು ಬಿಟ್ಟಿಲ್ಲ ನಾನು.
ಹ್ಮ್.
ಜಮೀನಲ್ಲಿ ನಾನು ಒಂದು ದಿವಸಕ್ಕೆ ಒಂದು ಗಂಟೆನಾದ್ರು ಬಂದು ಸುತ್ತಾಡಬೇಕು.
ಹ್ಮ್ ಹ್ಮ್.
ಏನೇ ಗೊಬ್ಬರದ ಅಂಗಡಿ ಇಟ್ಟಿದ್ರು ಬೆಳಗ್ಗೆ ಬಂದು ಜಮೀನು ತಕ್ಕೆ ಹೋಗಿ ಅಡಿಕೆ ತೋಟ ನೋಡಿಕೊಂಡೇ ನಾನು ಹೋಗೋದು.
ಹ್ಮ್ ಹ್ಮ್.
ಅದರಿಂದ ನನಗೆ ಜಮೀನು ಅವಶ್ಯಕತೆ, ಆದ್ದರಿಂದ ಅದನ್ನು ಅದನ್ನು ಮೇಂಟೈನ್ ಮಾಡ್ತಾಯಿದ್ದೀನಿ.
ಹಾ. ಹಾ.
ಹ್ಞೂ
ಗೊಬ್ಬರ ಏನೇನು ಮಾರಾಟ ಮಾಡ್ತೀರಿ?
ಗೊಬ್ಬರ ಈಗ ಪ್ರತಿಯೊಂದು ಗೊಬ್ಬರನೂ ಮಾರಾಟ ಮಾಡ್ತೀವಿ. M O P, S O P ಇಪ್ಪತ್ತು ಇಪ್ಪತ್ತು, ನೈಂಟಿನಾಲು, Urea, D A P ಎಲ್ಲ ಪ್ರತಿಯೊಂದು ಗೊಬ್ಬರ ಏನಿದೆ ಅದೆಲ್ಲನೂ ತರಿಸಿದ್ದೀವಿ.
ಹಾ. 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 ಹ್ಮ್ ಹ್ಮ್. ಹ್ಮ್. D A P. ಹಾಂ ಹಾಂ. ಹಾಂ ಹಾಂ.
ಹ್ಞೂ ಬೀಜನೂ ಈಗ ಈ ಜೋಳ high tech, Ganga Kaveri king, Ganga Kaveri Krishna, C P C P ಎಂಟುನೂರ ಹದಿನೆಂಟು, ಟೂ ಜೀರೋ ಟು ಇವೆಲ್ಲ ತಳಿಗಳನ್ನು ತಂದು ನಾವು ಮಾರ್ತಾಯಿದ್ದೀವಿ.
ಹ್ಮ್. ಬಿತ್ತನೆ ಬೀಜಗಳನ್ನು ಕೂಡ. ಹ್ಮ್. ಹಾಂ. ಹ್ಮ್. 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 ಹಾಂ ಹಾಂ. ಅಂಗಡಿ ಮಧುರನಹಳ್ಳಿಯಲ್ಲೇ ಮಾಡ್ಕೊಂಡಿದ್ದೀರಾ?
ಅದರಲ್ಲಿ ನಮ್ಮ ಮನೆ ಪಕ್ಕನೇ.
ಹಾಂ ಹಾಂ ಹಾಂ.
ಹ್ಞೂ
ಎಲ್ಲೆಲ್ಲಿಂದ ಬರ್ತಾರೆ ಗೊಬ್ಬರ ಮತ್ತೆ ಬೀಜ ಎಲ್ಲ ತಗೊಂಡು ಹೋಗಕ್ಕೆ?
ಲಕ್ಕೂರು, ಹನ್ಯಾಳು, ಕೆರಗೋಡು, ನಾಲ್ಕೈದು ಹಳ್ಳಿ ಕೇರಳಾಪುರಕ್ಕೆ ಹೋಗ್ಬೇಕಾಯಿತು.
ಹಾಂ. ಹ್ಮ್ ಹ್ಮ್.
ಇಲ್ಲೇ ನಿಯರ್ ಆಗಿರೋದ್ರಿಂದ ಇಲ್ಲೇ ಅವ್ರಿಗೆ ಅನುಕೂಲತೆ ಆಗಿದೆ.
ಹಾಂ ಹಾಂ ಅದು ಕೂಡ ಲಾಭದಾಯಕವಾದಂಥ ಒಂದು ವ್ಯಾಪಾರನ?
ಪರವಾಗಿಲ್ಲ. ಈಗ ನಾವು ಈಗ ಬಾಡಿಗೆ ಕೊಡೋಂಗಿಲ್ಲ, ನಮ್ಮ ಸ್ವಂತ ಜಮೀನಲ್ಲೇ ನಾವು ಮಾಡಿದ್ದೀವಿ ಅಂಗಡಿನ.
ಹಾಂ. ಹ್ಞೂ.
ಈಗ ಸಿಟಿವರೆಗೆ ಬಾಡಿಗೆ ಕೊಡಬೇಕು, ಅದರಲ್ಲೂ ತೊಂದರೆ ಇಲ್ಲ.
ಹೌದು.
ಒಂದು ಹತ್ತು ಲೋಡು ಗೊಬ್ಬರ ಮಾರಿದ್ದೀನಿ. ಇದೇ ಮೊದಲನೇ ವರ್ಷ ನಾವು ಮಾಡ್ತಾಯಿರೋದು, ಇದೇ ಮೊದಲನೇ ವರ್ಷ.
ಹಾಂ ಹಾಂ.
ಫೆಬ್ರವರಿ ಓಪನ್ ಮಾಡಿದೆ, ಇಲ್ಲಿವರೆಗೆ ಎಲ್ಲ ಗೊಬ್ಬರ ಮಿಕ್ಸಲ್ಲಿ ಒಂದು ಹತ್ತರಿಂದ ಹನ್ನೆರಡು ಲೋಡ್ ಮಾರಿದ್ದೀವಿ.
ಹ್ಞೂ. ಹಾಂ ಹಾಂ. ಹ್ಞೂ. ಒಂದು ವರ್ಷದಲ್ಲಿ ಎಷ್ಟು ವಹಿವಾಟಾಗುತ್ತೆ ಗೊಬ್ಬರದ ಅಂಗಡಿಯಿಂದ?
ಗೊಬ್ಬರದ ಅಂಗಡಿದು ಈಗ ನಾವು ಇನ್ನೂ ಅದು ಆಡಿಟ್ ಆಗಿಲ್ಲ.
ಹಾಂ
ಈಗ ಡಿಸೆಂಬರ್ಗೆ ಆಡಿಟ್ ಆದಮೇಲೆ ನಮಗೆ ಗೊತ್ತಾಗುತ್ತೆ ಏನಾಗುತ್ತೆ ಒಂದು ವರ್ಷದ ವಹಿವಾಟು ಅಂತ.
ಹಾಂ ಹಾಂ. ಇದೇ ಮೊದಲನೇ ವರ್ಷ ಆಗಿರೋದ್ರಿಂದ ನಿಮ್ಗಿನ್ನೂ ಗೊತ್ತಾಗಿಲ್ಲ.
ಇದೇ ಮೊದಲನೇ ವರ್ಷ, ನಮ್ಗೆ ಅನುಭವ ಇಲ್ಲ ಸ್ವಲ್ಪ.
ಹಾಂ ಹಾಂ. ಗೊಬ್ಬರದ ಅಂಗಡಿ ಕೆಲಸನೂ ಕೂಡ ಚೆನ್ನಾಗಿರುತ್ತಲ್ವಾ ನಿಮ್ಮ ಕೃಷಿ ಜೊತೆಗೆ?
ಹ್ಞೂ, ಚೆನ್ನಾಗಿದೆ, ಹಾಂ, ಏನು ತೊಂದರೆ ಇಲ್ಲ, ಮಾಡ್ಬೋದು.
ಹಾಂ ಹಾಂ ಹಾಂ.
ಜಮೀನು ತೋಟ ಮಾಡ್ಕೋತೀವಿ, ತೋಟ ನೋಡಿಕೊಂಡು ಗೊಬ್ಬರದ ಅಂಗಡಿ ನೋಡ್ಕೊಂಡು ಮನೆ ತಾವು ಹಸ್ಗಳು ನೋಡಿಕೊಂಡು ನಾವು ನಮ್ಮ ಮನೆಯವರು ಇಬ್ಬರಳೆ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ
ಈಗ ಬೇಕಾದಾಗ ಲೇಬರ್ ಕರ್ಕೋತೀವಿ ಸಣ್ಣ ಪುಟ್ಟ ಕೆಲಸಗಳಿಗೆ, ತೋಟಕ್ಕೆ ಕ್ಲೀನ್ ಮಾಡುವಾಗ ಮಾಡುವಾಗ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಹ್ಞೂ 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 ಹ್ಞೂ. ಈಗ ಎಷ್ಟು ಜಮೀನಿದೆ ನಿಮಗೆ?
ನಮಗೆ ನಮ್ಮ ಅಪ್ಪನ ನಮ್ಮ ತಂದೆದು ಒಂದೇ ಎಕರೆ ಇದ್ದಿದ್ದು. ನಾನು ಎಸ್ ಎಲ್ ಸಿ ಪಾಸ್ ಆದಾಗ ಒಂದು ಎಕರೆ ಜಮೀನಿತ್ತು.
ಒಂದೇ ಎಕರೆ. ಹಾಂ
ಇವತ್ತು ಏಳು ಎಕರೆ ಜಮೀನು ಮಾಡಿದ್ದೀವಿ.
ಹಾಂ ಹಾಂ
ಆರು ಎಕರೆ ಜಮೀನು ಕೊಂಡ್ಕೊಂಡಿದ್ದೀನಿ.
ಹಾಂ.
ಹ್ಞೂ.
ನಿಮ್ಮ ಅಣ್ಣ ತಮ್ಮದಿರು?
ನಮ್ಮ ಬ್ರದರು ತಮ್ಮ ಒಬ್ಬಿದ್ದಾನೆ, ಅವನು ಬಿಸ್ನೆಸ್ಸು, ಜೋಳದ ವ್ಯಾಪಾರ, ರಾಗಿ ಭತ್ತ ಬಿಸ್ನೆಸ್ ಮಾಡ್ಕೊಂಡು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ. ಈಗ ಏಳು ಎಕರೆನೂ ಪೂರ್ತಿ ನೀವೇ ಮಾಡ್ತಿದ್ದೀರಿ?
ಇಲ್ಲ, ಒಂದು ನಾಲ್ಕು ಎಕರೆ ನಾವು ಮಾಡ್ತೀವಿ, ಮೂರು ಎಕರೆ ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದೀವಿ ಮಾಡೋಕ್ಕಾಗ್ದೇನೆ. ಹ್ಞೂ, ನಾಲ್ಕು ಎಕರೆ ಮಾಡ್ಕೊಂಡಿದ್ದೀವಿ.
ಮಾಡೋಕ್ಕಾಗ್ದೇನೆ. ಹಾಂ
ಅದರಲ್ಲಿ ಎರಡು ಎಕರೆ ತೋಟ, ಒಂದೂವರೆ ಎಕರೆ ಗದ್ದೆ, ಇನ್ನೊಂದು ಅರ್ಧ ಎಕರೆಲಿ ತೆಂಗಿದೆ.
ಹಾಂ. ಹ್ಞೂ. ಹಾಂ ಹಾಂ ಹಾಂ.
ಹ್ಞೂ.
ಮೂರು ಎಕರೆ ಯಾರಿಗೆ ಕೊಟ್ಟಿದ್ರೆ ಮತ್ತೆ ಏನು ಮಾಡ್ತಾರೆ ಅವರು?
ಬೇರೆ ಅವರು ಗದ್ದೆ ಮಾಡ್ತಾರೆ, ಭತ್ತ ಬೆಳೀತಾರೆ.
ಗದ್ದೆ ಮಾಡ್ತಾರೆ, ಭತ್ತ ಬೆಳೀತಾರೆ.
ಹ್ಞೂ.
ಹಾಂ ಹಾಂ. ಭತ್ತ ಹೆಂಗೆ ಈಗ ನಿಮಗೆ ಜಮೀನು ಕೊಟ್ಟಿದ್ದೀರಿ?
ನಮಗೆ ಒಂದು ಎಕರೆಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಬಿಡ್ತಾರೆ, ಅವ್ರು ಏನಾದ್ರು ಬೆಳ್ಕೊಬೋದು ವರ್ಷದಲ್ಲಿ.
ಓಹೋ, ಹಾಗೆ.
ಹ್ಞೂ, ಹಾಗೆ.
ಹಾಂ ಹಾಂ. ಇಪ್ಪತ್ತೈದು ಸಾವಿರ ಕೊಡ್ತಾರೆ, ಅವ್ರೇನು ಭತ್ತನಾರು ಬೆಳಿಬೋದು, ಶುಂಠಿನಾರು ಬೆಳಿಬೋದು.
ಹ್ಞೂ, ಏನಾದ್ರು ಮಾಡ್ಕೋಬೋದು ಅವರು, ಹಾಂ, ಏನಾದ್ರು ಬೆಳ್ಕೊಬೋದು.
ಹಾಂ ಹಾಂ ಹಾಂ.
ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನಮಗೆ ಕೊಡ್ತಾರೆ ವರ್ಷಕ್ಕೆ.
ವರ್ಷಕ್ಕೆ ಹಾಂ ಇಪ್ಪತ್ತೈದು ಸಾವಿರ ರೂಪಾಯಿ ಗದ್ದೆಯಿಂದ ಬರುತ್ತೆ.
ಹ್ಞೂ ಹ್ಞೂ
ಮೂರು ಎಕರೆಯಿಂದ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ.
ಹ್ಞೂ ಎಪ್ಪತ್ತೈದು ಸಾವಿರ ಹ್ಞೂ.
ಅಡಿಕೆ ಎಷ್ಟು ಹಾಕಿದ್ದೀರಾ ವೆಂಕಟೇಶ್?
ಈಗ ಅಡಿಕೆ ಎರಡು ಎಕರೆಗೆ ನಾಟಿ ಮಾಡಿದ್ದೀವಿ.
ಹಾಂ.
ಒಂದು ಎಕರೆ ಫಸಲು ಬಂದಿದೆ ಇದು, ಇನ್ನೊಂದು ಎಕರೆ ಎರಡು ವರ್ಷ ಆಗಿದೆ, ಇನ್ನೊಂದು ಎಕರೆ ಈ ಸಲ ನಾಟಿ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಓಹೋ.
ಹ್ಞೂ, ಮೂರು ಎಕರೆ ನಾಟಿ ತೋಟ ಮಾಡಿದ್ದೀವಿ.
ಒಟ್ಟಿಗೆ ಮೂರು ಎಕರೆಯಲ್ಲಿ ಹಾಂ ಹಾಂ ಅಡಿಕೆ ತೋಟ ಮಾಡಿದಿರಿ. ಬರೀ ಅಡಿಕೆನೇ ಹಾಕಿದ್ರಲ್ವಾ?
ಬರೀ ಅಡಿಕೆನೇ ಬಾಳೆ ಹಾಕಿದ್ದು, ಇದರಲ್ಲಿ ಬಾಳೆ ತೆಗ್ದು ಈಗ ಅದಕ್ಕೆ ಹೊಸ್ದಾಗಿ ನಿಲ್ಲಿಸ್ಬೇಕು.
ಹಾಂ
ಈಗ ಈ ವರ್ಷ ನಾಟಿ ಮಾಡಿದ್ರಲ್ಲಿ ಈಗ ಬಾಳೆ ಹಾಕ್ತೀವಿ.
ಹಾಂ ಹಾಂ. ಇದು ಎಷ್ಟು ವರ್ಷ ಹಳೆ ತೋಟ?
ಇದು ಮೂರು ವರ್ಷ ಆಯ್ತನಪ್ಪ, ಅದು ನಾಲ್ಕನೇ ಕುಯ್ಲು ಇದು, ನಾಲ್ಕನೇ ಕುಯ್ಲು.
ಹಾಂ ಹಾಂ.
ಒಂದು ಈಗ ಮೊದಲನೇ ವರ್ಷ ಒಂದು ಹತ್ತು ಕ್ವಿಂಟಲ್ ಬಿಟ್ಟಿತ್ತು, ಎರಡನೇ ವರ್ಷ ಒಂದು ನಲ್ವತ್ತು ಕ್ವಿಂಟಲ್ ಆಯಿತು, ಹೋದ ಸಲ ಅರುವತ್ತು ಕ್ವಿಂಟಲ್ ಆಗಿತ್ತು.
ಹ್ಞೂ. ಹಾಂ ಹಾಂ
ಈ ಸಲ ಈಗ ಕುಯ್ಯಿಸ್ಬೇಕೀಗ.
ಹಾಂ ಹಾಂ.
ಹ್ಞೂ, ಈ ಸರಿ ಒಂದು ಅರವತ್ತು ಒಂದು ಅರವತ್ತೈದು ಆಗುತ್ತೆ.
ಎಷ್ಟಾಗ್ಬೋದು ಈ ಸರಿ ಅಂದಾಜು? ಹಾಂ, ಒಂದು ಎಕರೆ ತೋಟದಲ್ಲಿ ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ. ಏನೇನು ಕೆಲಸ ಮಾಡ್ತೀರಾ ಅಡಿಕೆ ಚೆನ್ನಾಗಿ ಬರಬೇಕು ಅಂದ್ರೆ ಏನೇನು ಮಾಡಬೇಕು?
ಅಡಿಕೆ ಬರಬೇಕು ಅಂದರೆ ಏನಿಲ್ಲ, ಇನ್ನು ವರ್ಷಕ್ಕೊಂದು ಸರಿ ದನಿನ ಗೊಬ್ಬರ ಹಾಕ್ತೀವಿ.
ಹಾಂ.
ಗುಣಿ ಕ್ಲೀನ್ ಮಾಡಿಸಿ ಒಂದು ಗುಣಿಗೆ ಒಂದು ಒಂದು ಮಂಕ್ರಿ ದನಿನ ಗೊಬ್ಬರ ಹಾಕಿಸ್ತೀವಿ, ಇನ್ನೊಂದು ಅರ್ಧ ಕೆ ಜಿ ಬೇವಿನ ಹಿಂಡಿ ಹಾಕಿಸ್ತೀವಿ ಅಷ್ಟೇ.
ಹ್ಞೂ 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 ಹ್ಞೂ.
ಇನ್ನು ನೀರು ಕೊಡ್ತೀವಿ, ಇನ್ನು ಕಳೆ ಹೊಡ್ಕೋತೀವಿ ಕಳೆ ಬಂದಾಗ.
ಹಾಂ ಹಾಂ ಹಾಂ. ಈ ಬೇವಿನ ಹಿಂಡಿ ಪ್ರತಿ ವರ್ಷನೂ ಹಾಕ್ತೀರಾ?
ಪ್ರತಿ ವರ್ಷವೂ ಹಾಕ್ತೀವಿ. ಅದು ಹಿಡ್ಗಲ್ ಮುಂಡಿ ರೋಗ ಅಂತ ಬರ್ತಿತ್ತು. ನಾವು ಬೇವಿನ ಹಿಂಡಿ ಕಾರೆಕೆರೆ ಹಾಸನ ಅಲ್ಲಿದೆಯಾ B S C A G college ಮುಂಭಾಗ ಒಳ್ಳೆ ಪ್ಯೂರ್ ಬೇವಿನ ಹಿಂಡಿ ಸಿಗುತ್ತೆ.
ಹೌದು. ಹ್ಞೂ. ಕಾಲೇಜಲ್ಲಿ college. ಹಾಂ ಹಾಂ.
ಅಲ್ಲಿಂದ ತಂದು ನಾವು ಹಾಕಕ್ಕೆ ನಿಂತ ಮೇಲೆ ಆ ಹಿಡ್ಗಲ್ ಮುಂಡಿ ರೋಗ ನಿಂತ್ಕೋತು.
ಹೌದಾ?
ಅಲ್ಲೇ ಹೋಗ್ತಾರೆ ಅದು ವರ್ಷಕ್ಕೊಂದ್ಸರಿ ನಾವು.
ಹಾಂ ಹಾಂ.
ಹಾಂ ಹಾಂ.
ಅಲ್ಲೇ ತಗೊಂಬತ್ತೀವಿ.
ಎಷ್ಟು ತರ್ತೀರಾ ಒಂದು ಸರಿಗೆ?
ಒಂದು ಸರಿಗೆ ನಾವು ಗಾಡಿ ಮಾಡ್ಕೊಂಡೋಗಿ ನಮ್ಮ ಸ್ನೇಹಿತರು ಅವ್ರು ಇವ್ರು ಅಂದ್ಕೊಂಡು ಒಂದು ಐವತ್ತು ಚೀಲ ತಂದುಬಿಡ್ತೀವಿ ಒಂದು ಸಲ.
ಹಾಂ ಹಾಂ.
ನಮ್ಮೊಂದು ಇಪ್ಪತ್ತೈದು ಚೀಲ ಇಟ್ಕೊತೀವಿ ತೋಟಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಹೊಸ ತೋಟ ಹಳೆ ತೋಟಕ್ಕೆಲ್ಲ ಇಪ್ಪತ್ತೈದು ಚೀಲ ಹಾಕಿಸ್ತೀವಿ.
ಹಾಂ ಹಾಂ ಹಾಂ. ಹೆಂಗೆ ಚೀಲ ಅದು?
ಅದು ಚೀಲ ಸಾವಿರದ ನಾನ್ನೂರು ರೂಪಾಯಿ.
ಸಾವಿರದ ನಾನ್ನೂರು ರೂಪಾಯಿ. ಹಾಂ, ಒಂದು ಐವತ್ತು ಚೀಲ ತಂದ್ಬಿಡ್ತೀರಿ ಒಂದು ಸರಿಗೆ.
ಹ್ಞೂ, ಐವತ್ತು ಚೀಲ ತರ್ತೀವಿ.
ಹಾಂ
ನಾವೊಂದು ಇಪ್ಪತ್ತು ಚೀಲ ಬಳಕೆ ಮಾಡ್ಕೊತೀವಿ ನಮ್ಮ ಜಮೀನಿಗೆ. ಇನ್ನು ಬಾಕಿ ಬೇರೆ ಬೇಕು ಬೇಕಾದ್ರೆ ತ ಶುಂಠಿಗೆ ಶುಂಠಿಗೂ ಹಾಕಿಸ್ತೀವಿ, ತೋಟಕ್ಕೆ ಹಾಕಿಸ್ತೀವಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅಡಿಕೆಗೆ ಬೇವಿನ ಹಿಂಡಿ ಹಾಕೋದು ಹೆಂಗೆ?
ಅದೇ ಈ ಗುಣಿಗೆ ಸುತ್ತವ ಪಾತಿ ಮಾಡಿಬಿಟ್ಟು ಬಿಡಿಸ್ಬಿಟ್ಟು ಸುತ್ತ ಹಾಕ್ಬಿಡೋದು.
ಬಿಡಿಸ್ಬಿಟ್ಟು. ಹ್ಞೂ ಹ್ಞೂ ಹ್ಞೂ.
ಅದ್ರ ಮೇಲೆ ದನಿ ಗೊಬ್ಬರ ಹಾಕಿದ್ರೆ ಒಂದೇ ಸರಿ ಹಾಕ್ಬಿಡೋದು. ಪುನಃ ಪುನಃ ಹಾಕ್ತಾಯಿದ್ರೆ ಖರ್ಚು ಬರ್ತವೆ.
ಹೌದು.
ದನಿ ಗೊಬ್ಬರ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡೋದು.
ಹಾಂ ಹಾಂ.
ಹ್ಞೂ, ನೀರು ಕೊಡೋದು.
ಹ್ಞೂ ಹ್ಞೂ. ಹಿಂಡಿ ಮೇಲೆ ದನ ಗೊಬ್ಬರ ಹಾಕ್ತೀರಾ?
ಹಾಂ, ಹಾಕ್ಬೋದು.
ಹಾಂ ಹಾಂ.
ಹ್ಞೂ, ಹಿಂಡಿ ಮೇಲೆ ದನಿ ಗೊಬ್ಬರನೂ ಹಾಕ್ಬಿಡ್ತೀವಿ, ಹಿಂಡಿ ಹಾಕ್ತೀವಿ, ದನಿ ಗೊಬ್ಬರ ಹಾಕ್ತೀವಿ, ಮಣ್ಣು ಮುಚ್ಚಿಬಿಡ್ತೀವಿ ಸುತ್ತ.
ಹ್ಞೂ. ಹಾಂ. ಹ್ಞೂ. ಹಾಂ ಹಾಂ.
ಆಮೇಲೆ ಸ್ಪ್ರಿಂಕ್ಲರ್ ಮಾಡ್ತೀವಿ.
ಹ್ಞೂ ಹ್ಞೂ. ಒಂದು ಗಿಡಕ್ಕೆ ಎಷ್ಟು ಹಿಂಡಿ ಹಾಕ್ತೀರಿ?
ಅದೇ ಅರ್ಧ ಕೆ ಜಿ ಹಾಕ್ತೀವಿ ನಾವು.
ಅರ್ಧ ಕೆ ಜಿ ಹಾಕ್ತೀರಿ.
ಹ್ಞೂ,
ಹಾಂ, ಇದು ಕೊಟ್ಟಿಗೆ ಗೊಬ್ಬರ
ಕೊಟ್ಟಿಗೆ ಗೊಬ್ಬರ ಒಂದು ಒಂದು ಮಂಕ್ರಿ ಅಂದರೆ ಒಂದು ಹತ್ತರಿಂದ ಹನ್ನೆರಡು ಕೆ ಜಿ ಬೀಳ್ಬೋದು ಒಂದು ಮರಕ್ಕೆ.
ಒಂದು ಮರಕ್ಕೆ.
ಹ್ಞೂ,
ಹಾಂ, ಪ್ರತಿ ವರ್ಷನೂ ಹಾಕ್ತೀರಾ?
ಪ್ರತಿ ವರ್ಷವೂ ಹಾಕ್ತೀವಿ.
ಹ್ಞೂ
ಈಗ ಇಲ್ಲ ಒಂದೊಂದು ವರ್ಷ ಮಂದೆ ಕೂರಿಸ್ತೀವಿ, ಕುರಿ ಮಂದೆ.
ಹ್ಞೂ. ಹಾಂ ಹಾಂ ಹಾಂ.
ಆ ವರ್ಷ ಹಾಕೋದಿಲ್ಲ. ಮಂದೆ ಕೂರಿಸ್ಲಿಲ್ಲ ಅಂದರೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಅರವತ್ತು ಅರವತ್ತು ಕ್ವಿಂಟಲ್ ಆಗಿತ್ತು.
ಕಳೆದ ಸರಿ ಒಂದು ಅರವತ್ತು ಕ್ವಿಂಟಾಲ್ ಆಯಿತು ಅಂತ ಅಂದರೆ.
ಆರು ಸಾವಿರದಲ್ಲಿ ಕೊಟ್ಟು ಮೂರು ಲಕ್ಷದ ಅರವತ್ತು ಸಾವಿರ ಆಗಿತ್ತು.
ಹಾಂ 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 ಹಾಂ.
ಹ್ಞೂ, ಆಗುತ್ತೆ ಆಗುತ್ತೆ.
ಈ ಸರಿನೂ ಒಂದು ಅರವತ್ತು ಕ್ವಿಂಟಾಲ್ ಆಗುತ್ತೆ. ರೇಟ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ ಅಲ್ವಾ ಈ ಸರಿ?
ರೇಟ್ ಹೆಚ್ಚು ಕಡಿಮೆ ಆಗುತ್ತೆ. ಈ ಸರಿ ಒಂದು ಸ್ವಲ್ಪ ಕಮ್ಮಿ ಆಗ್ಬೋದು.
ಹಾಂ
ನೋಡಿದ್ರೆ ಈಗ ಗೋಟೆಲ್ಲ ಹದಿನಾಲ್ಕು ಸಾವಿರದಲ್ಲಿ ತುಂಬ್ತಾವ್ರೆ.
ಹಾಂ.
ಹೋದ ಸಲ ಈ ಟೈಮಲ್ಲಿ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಇತ್ತು.
ಓಹೋ.
ಅದರಿಂದ ಈ ಸಲ ಒಂದು ನಾಲ್ಕೂವರೆ ಸಾವಿರ ನಿಲ್ಬೋದು ಅಂತ ಮಾತಾಡ್ತಾವ್ರೆ. ಇನ್ನೂ ಯಾರೂ ಕುಯ್ಲು ಪ್ರಾರಂಭ ಮಾಡಿಲ್ಲ.
ಹಾಂ ಹಾಂ ಹಾಂ.
ಹ್ಞೂ
ಶುರು ಆದಮೇಲೆ ಒಂದು ಬೆಲೆ ಏನು ಅಂತ ಹೇಳಿ ಗೊತ್ತಾಗುತ್ತೆ.
ಹ್ಞೂ ಗೊತ್ತಾಗುತ್ತೆ, ಶುರು ಆದ್ಮೇಲೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ.
ಆಯುಧ ಪೂಜೆ ಕಳೆದ್ರೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಹ್ಞೂ,
ಹಾಂ. ಈಗ ಇದಕ್ಕೆ ನೀರಾವರಿ ಎಲ್ಲ ಹೆಂಗೆ ಮಾಡ್ಕೊತಾ ಇದ್ದೀರಿ?
ನೀರಾವರಿ ಪಿಕ್ಸ್ ಸೆಟ್ ಮಾಡಿಬಿಟ್ಟಿದ್ದೀವಿ ಈಗ ನಾವು.
ಹಾಂ
ಈಗ ಮನೆ ತ ಈಗ ಆನ್ ಮಾಡಿದ್ರೆ ಅದಾಗೆ ಹೋಯ್ತಾ ಇರ್ತದೆ. ಎಷ್ಟು ಜೆಟ್ ಬೇಕು ಅಷ್ಟು ಜೆಟ್ ಆನ್ ಮಾಡಿಬಿಡ್ತೀವಿ, ಹೋಯ್ತದೆ.
ಹಾಂ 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 ಹಾಂ.
ಹಾಂ, ನೀರಾವರಿ ಫಿಕ್ಸ್ ಸೆಟ್ ಮಾಡಿಬಿಟ್ಟಿದ್ದೀವಿ.
ಫಿಕ್ಸು.
ಹಾಂ,
ಹ್ಞೂ ಹ್ಞೂ ಹ್ಞೂ. ಈ ಹಿಂಗೆ ಈ ಸ್ಪ್ರಿಂಕ್ಲರ್ ಮಾಡೋದೇ ಒಳ್ಳೇದು ಅಂತೀರಾ, ಇಲ್ಲ ಹನಿ ನೀರಾವರಿ ಮಾಡ್ಕೊಳ್ಳೋದು ಒಳ್ಳೇದಾ?
ಇದೇ ಈಗ ಹನಿ ನೀರಾವರಿ ಒಳ್ಳೆಯದು.
ಹಾಂ
ಫಸ್ಟ್ ಸ್ಟಾರ್ಟಿಂಗ್ ಹನಿ ನೀರಾವರಿ ಮಾಡಿದ್ದು.
ಹಾಂ.
ಕೆಲಸ ಮಾಡೋಕೆ ಒಂದು ಸ್ವಲ್ಪ ತೊಂದರೆ ಆಯ್ತದೆ. ಉಳುಮೆ ಮಾಡುವಾಗ ಕಟ್ಟಬೇಕು ಮರಕ್ಕೆ, ಬಿಚ್ಚಿಡಬೇಕು, ಅದು ಕೆಲಸ ಹಿಡಿತದೆ.
ಹೌದು. ಹ್ಞೂ ಹ್ಞೂ.
ಇದಾದರೆ ಬಿಚ್ಚಂಗಿಲ್ಲ, ಮಾಡೋಂಗಿಲ್ಲ.
ಹಾಂ.
ಈಗ ಫಿಕ್ಸ್ ಸೆಟ್ ಆದರೆ ಆನ್ ಮಾಡಿದ್ರೆ ಹೋಯ್ತಾ ಇರ್ತದೆ ಅದುವೇ.
ಹ್ಞೂ. ಹಾಂ ಹಾಂ
ಮರ ಏಳು ಗಂಟೆ ಹನಿ ನೀರಾವರಿ ಒಳ್ಳೆಯದು, ಎದ್ದ ನಂತರ ಇದು ಒಳ್ಳೆಯದು.
ಹಾಂ ಹಾಂ ಹಾಂ. ಈಗ ಈ ಜೆಟ್ ಹಾಕೊಂಡ್ರೆ ಸ್ವಲ್ಪ ಕಳೆ ಗಿಳೆ ಎಲ್ಲ ಜಾಸ್ತಿ ಬರುತ್ತೆ ಅಂತಾರೆ.
ಹ್ಞೂ, ಜಾಸ್ತಿ ಬರುತ್ತೆ. ಕಳೆ ಬಂದರೆ ನಮಗೇನು ತೊಂದರೆ ಇಲ್ಲ, ಕಳೆ ಹೊಡೆಸ್ಬೋದು.
ಹಾಂ
ವರ್ಷದಲ್ಲಿ ಮೂರು ದಪ್ಪ ಹೊಡೆಸ್ರೆ ಅದು ಗೊಬ್ಬರ ಆಗುತ್ತೆ, ಒಳ್ಳೆ ಎರೆಹುಳ ಉತ್ಪತ್ತಿ ಆಯ್ತದೆ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಕಳೆ ಬಂದರೆ ತೊಂದರೆ ಇಲ್ಲ. ಅಂದರೆ ಬಲಿದನೆಯ ಅದನ್ನು ಬೀಜ ಮಾಡ್ದನೆಯ ಅದನ್ನು ಭೂಮಿಗೆ ಸೇರಿಸ್ಬೇಕು.
ಹೌದೌದು ಹೌದು.
ಹಾಂ, ನಾವು ಕಳೆ ಹೊಡೆಸ್ತೀವಿ.
ಹ್ಞೂ ಹ್ಞೂ.
ಮೂರು ತಿಂಗಳು ಒಂದೊಂದು ಸಲ ಕಡೆಯಾಗ ಮಂಡಿ ಉದ್ದ ಬಂದಮೇಲೆ ಹೊಡೆಸ್ಬಿಡ್ತೀವಿ, ಅದು ಗೊಬ್ಬರ ಆಗುತ್ತೆ.
ಹಾಂ ಹಾಂ ಹಾಂ. ಹೆಂಗೆ ಹೊಡಿಸ್ತೀರಾ? ಏನು ಉಳಿಸ್ತೀರೋ ಇಲ್ಲ ಮಿಷಿನ್ನು Brush cutter?
ಮಿಷಿನ್ ಮಿಷಿನ್ ಮಿಷಿನ್ನು ಮಿಷಿನಲ್ಲಿ ಹೊಡೆಸ್ಬಿಡ್ತೀವಿ. ಹಾಂ, ಇಲ್ಲ ರೋಟ್ರಿ ಹೊಡೆಸ್ಬಿಡ್ತೀವಿ ಚಿಕ್ಕ ಟ್ಯಾಕ್ಟ್ರಲ್ಲಿ.
ಹ್ಞೂ ಹ್ಞೂ. ಹಾಂ ಹಾಂ
ಮಿನಿ ಟ್ಯಾಕ್ಟ್ರಲ್ಲಿ ರೋಟ್ರಿ ಹೊಡೆಸ್ಬಿಟ್ರೆ ಅದು ಮಿಕ್ಸ್ ಆಗ್ಬಿಡ್ತದೆ.
ಹಾಂ ಹಾಂ.
ಹ್ಞೂ, ಅದು ನಮಗೆ ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ವರ್ಷದಲ್ಲಿ ಮೂರು ಸರಿ ಹೊಡೆಸ್ತೀನಿ ಕಳೆ ಅಂತ ಅಂದ್ರೆ ಯಾವ ಯಾವಾಗ ಹೊಡೆಸ್ತೀರಿ?
ಈಗ ಮುಂದಿನ ತಿಂಗಳಿಗೆ ಅದು ಅಡಿಕೆ ಕೆಡಬೇಕಾದ್ರೆ ಒಂದು ಸರಿ ಹೊಡೆಸ್ತೀವಿ, ಈಗ ಬಂದಿದೆ.
ಹಾಂ
ಇನ್ನು ಅಕ್ಟೋಬರ್ ಬಿಟ್ಟರೆ ಇನ್ನು ಜನವರಿಗೆ ಒಂದು ಸಲ ಹೊಡೆಸ್ತೀವಿ.
ಹಾಂ
ಜನವರಿಲಿ ಉಳುಮೆನೇ ಮಾಡಿಸ್ಬಿಡ್ತೀವಿ ಕ್ಲೀನಾಗಿ ಬೇಸಿಗೆಲಿ ಬೇಸಿಗೆಲಿ ಇನ್ನು ಜನವರಿ ಬಿಟ್ಟರೆ ಇನ್ನು ಜೂನೆಯ.
ಹೌದೌದು, ಬೇಸಿಗೆ. ಹ್ಞೂ ಹ್ಞೂ ಜೂನು. ಹಾಂ ಹಾಂ ಮೂರು ಸರಿ ಕಳೆ ಹೊಡೆಸ್ತೀರಿ.
ಹಾಂ, ವರ್ಷದಲ್ಲಿ ಮೂರು ದಪ್ಪ ನಾವು ಇದು ಮಾಡಿಸ್ಬಿಡ್ತೀವಿ. ಬೇಸಿಗೆಲಿ ಮಾತ್ರ ಒಂದು ಸರಿ ಉಳುಮೆ ಮಾಡಿಸ್ಬಿಡ್ತೀವಿ. ಉಳುಮೆ ಅಂದರೆ ನೇಗ್ಲಲ್ಲಿ ಉಳಲ್ಲ, ಬೇರು ಕಿತ್ತೋಗುತ್ತೆ.
ಹಾಂ ಹಾಂ ರೋಟ್ರಿ ಹೊಡ್ಸೋದು.
ಸುಮ್ಮನೆ ಮೇಲೆ ರೋಟ್ರಿ ಹೊಡ್ಸೋದು, ಇಲ್ಲ ಅಂದರೆ ನಮ್ಮ ಟಿಲ್ಲರ್ ಇದೆ, ಆ ಟಿಲ್ಲರಲ್ಲೇ ಉಳುಮೆ ಮಾಡ್ಕೋತೀವಿ.
ಹಾಂ ಉಳುಮೆ ಮಾಡೋದು.
ಹ್ಞೂ, ಅದು ಇಷ್ಟು ಹೊಡಿತದೆ ಸಾಕು ನಮಗೆ.
ಹಾಂ
ತೋಟ ಅಷ್ಟೇ ಕೇಳಬೇಕು, ಬೇರೆ ಕೇಳಬಾರ್ದು ತೋಟ.
ಹ್ಞೂ ಹ್ಞೂ ಹಾಂ ಹಾಂ ಬೇರೆ ಇನ್ನೇನು ಹೆಚ್ಚಿಗೆ ಕೆಲಸ ಏನಿಲ್ಲ ಇದಕ್ಕೆ?
ಇಲ್ಲ, ತೋಟದಲ್ಲಿ ನಮಗೆ ಜಾಸ್ತಿ ಕೆಲಸ ಕಾಣಿಸೋಕ್ಕಿಲ್ಲ. ಅದು ಕಳೆ ಬಂದರೂ ನಮಗೆ ಗೊಬ್ಬರ ಆಗುತ್ತೆ.
ಹಾಂ ಹಾಂ ಹ್ಞೂ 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 ಹಾಂ
ಮೂರು ತಿಂಗಳು ಒಂದ್ಸರಿ ಕಳೆ ಹೊಡ್ಕೋತೀವಿ. ನೀರು ಬೇಕಾದಾಗ ಅವಶ್ಯಕತೆ ಇದ್ದಾಗ ನೀರು ಬಿಡ್ಕೋತೀವಿ.
ಹಾಂ ಹಾಂ
ಇನ್ನು ವರ್ಷದಲ್ಲಿ ಒಂದು ಸಲ ಗೊಬ್ಬರ ಹಾಕೋತೀವಿ.
ಹಾಂ
ಲೇಬರ್ ಸಿಕ್ಕೋ ಟೈಮಲ್ಲಿ ಬೇಸಿಗೆಯಲ್ಲಿ ಅಕ್ಟೋಬರ್ಗೆ ಅಡಿಕೆ ಕುಯ್ತಾರೆ, ನವಂಬರ್ ಡಿಸೆಂಬರ್ ಗೊಬ್ಬರ ಹಾಕ್ಬಿಡ್ತೀವಿ.
ಹ್ಞೂ ಹಾಂ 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 ಹ್ಞೂ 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 ಮೂರು ಎಕರೆಗೂ ಅಡಿಕೆ ಯಾಕೆ ಹಾಕಿದ್ರಿ?
ಮುಗ್ದೋಯ್ತು ಅದ್ರ ಕೆಲಸ. ಇನ್ನು ನೀರು ಕೊಟ್ಕೊಳ್ಳೋದೇ ಅಷ್ಟೇ. ಲೇಬರ್ ಪ್ರಾಬ್ಲಮ್ನಿಂದ ನಾವು ಅಡಿಕೆ ತೋಟ ಮಾಡ್ಕೊಂಡು ಬಂದಿರೋದು.
ಹಾಂ ಹಾಂ ಹ್ಞೂ
ಗದ್ದೆ ಮಾಡ್ಸೋಕ್ಕೆ ಹೆಚ್ಚಿಗೆ ಖರ್ಚು ಬರುತ್ತೆ.
ಹ್ಞೂ
ಈಗ ಭತ್ತ ಬೆಳೆಯೋಕೆ ಹೋದ್ರೆ ಒಂದು ಎಕರೆ ನಮಗೆ ಐವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಹೌದು.
ಐವತ್ತು ಸಾವಿರ ಖರ್ಚು ಬಂದರೆ ನಮ್ಗೆ ಭತ್ತ ಮಾರೋದು ಎಲ್ಲಿಗೆ ಹೇಳಿ? ಚೆನ್ನಾಗಿ ಬಂದರೆ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಭತ್ತ ಆಯ್ತದೆ.
ಹ್ಞೂ ಹ್ಞೂ ಹೌದು.
ಇನ್ನು ಇಪ್ಪತ್ತು ಸಾವಿರ ರೂಪಾಯಿ ಉಳುಮೆ ಅಷ್ಟೇ ನಮಗೆ, ಹೆಚ್ಚಿನ ಲಾಭದಾಯ ಇಲ್ಲ ನಮ್ಮ ಭತ್ತ ಬೆಳೆಯೋದ್ರಿಂದ.
ಹಾಂ ಹಾಂ ಹೌದು.
ಆಮೇಲೆ ಈ ತೋಟ ಆದರೆ ಯಾವಾಗಲಾದ್ರು ಒಂದು ಸಲ ಕೆಲಸ ಮಾಡಿಸ್ಕೋಬೋದು.
ಹ್ಞೂ ಹ್ಞೂ
ಭತ್ತ ಆದರೆ ಟೈಮಿಗೆ ಕರೆಕ್ಟಾಗಿ ಅದೇ ಟೈಮ್ ಮಾಡಬೇಕು, ಲೇಬರ್ ಸಿಗೋದಿಲ್ಲ.
ಹಾಂ ಹ್ಞೂ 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 ಹ್ಞೂ
ಲೇಬರ್ ಸಿಗ್ದಲ್ಲಿ ಲೇಟಾಗಿ ನಾಟಿ ಮಾಡಿದ್ರೆ ನಮ್ಗೆ ಇಳುವರಿ ಬರೋದಿಲ್ಲ. ಅದು ಈ ಪ್ರಾಬ್ಲಮ್ನಿಂದ ನಾವು ತೋಟ ಮಾಡ್ಕೊಂಬಂದಿದ್ದೀವಿ.
ಹೌದು ಹೌದು. ಹಾಂ ಹಾಂ ತೋಟ ಮಾಡೋದು ಸ್ವಲ್ಪ ನೀವು ಒಬ್ಬರೇ ಇದ್ರೂ ಮೇಂಟೈನ್ ಮಾಡ್ಬೋದಲ್ವಾ?
ಮೇಂಟೈನ್ ಮಾಡ್ಬೋದಲ್ಲ, ಮಾಡ್ಬೋದು ಮಾಡ್ಬೋದು. ಈಗ ಕಳೆ ಹೊಡ್ಕೋಬೇಕು, ಇವತ್ತೇ ಹೊಡಿಬೇಕು ಅನ್ನೋದೇನಿಲ್ಲ.
ಹಾಂ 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 ಹ್ಞೂ
ಇವತ್ತು ಬೇಕಾದ್ರೆ ಆಗದೇನವ್ರು ನಾಳೆ ಹೊಡಿಬೋದು, ನಾಳೆ ಇಲ್ಲದವ್ರು ವಾರಕ್ಕೆ ಹೊಡಿಬೋದು.
ಹೌದು ಹೌದು ಹ್ಞೂ ಹಾಂ ಹಾಂ
ಅದೇನು ಪ್ರಾಬ್ಲಮ್ ಬರೋದಿಲ್ಲ. ಅದು ಬೇರೆ ಬೆಳೆ ಹಂಗಲ್ಲ, ಅವತ್ತು ಕೆಲಸ ಅವತ್ತೇ ಮಾಡಬೇಕು. ಆ ಮಾಡೋಕೆ ಲೇಬರ್ ಪ್ರಾಬ್ಲಮ್ಮು, ಮಾಡ್ಸೋಕ್ಕಾಗೋದಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಹಾಂ
ಆ ರೀತಿ ಮಾಡಿಸ್ತಿಲ್ಲ ಅಂದರೆ ಇಳುವರಿ ಕೊಡೋದಿಲ್ಲ ನಮ್ಗೆ ಅವು, ನಾವು ಮಾಡಿರೋ ಖರ್ಚು ಸಿಗೋದಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ
ಅದರಿಂದ ಈಗ ತೋಟಕ್ಕೆ ಬಂದಿದ್ದೀವಿ ನಾವು.
ಹಾಂ ಹಾಂ
ಜಮೀನು ಪಾಳು ಬಿಡಬೇಕು, ಪಾಳು ಬಿಡೋದ್ರೆ ನಮಗೆ ಸಿಕ್ತೋಟ ಸಿಕ್ಕಲಿ, ಇದು ಈಜಿ ಬೆಳೆ ಅಂದ್ಬಿಟ್ಟೆ ನಾವು ತೋಟಕ್ಕೆ ಬಂದಿದ್ದೀವಿ.
ಹೌದು. ಹಾಂ ಭತ್ತ ಬೆಳ್ಕತ್ತೀರಾ ನೀವು?
ಹ್ಞೂ, ಮನೆಗಾಗುವಷ್ಟು ಬೆಳ್ಕೊತೀವಿ.
ಹಾಂ ಹಾಂ
ಮಾರಾಟ ಒಂದು ಒಂದೂವರೆ ಎಕರೆ ನಾಟಿ ಮಾಡಿಸಿದ್ದೀವಿ.
ಹಾಂ
ಒಂದೂವರೆ ಎಕರೆಯಲ್ಲಿ ನಮಗೆ ಈಗ ಒಂದು ನಲ್ವತ್ತು ಕ್ವಿಂಟಲ್ ಭತ್ತ ಆಗುತ್ತೆ.
ಹಾಂ
ನಮ್ಮ ಮನೆಗೆ ಈಗ ನಮ್ಮ ಮನೆಗೆ ಒಂದು ಹದಿನೈದು ಕ್ವಿಂಟಲ್ ಇಟ್ಕೊಂಡು ಅದನ್ನು ಮಾರಾಟ ಮಾಡ್ಕೋತೀವಿ. ನಮ್ಮ ಖರ್ಚಿಂದು ಮಾರಾಟಕ್ಕೆ ಆಯ್ತದೆ.
ಹಾಂ
ನಾವು ಮಾಡಿದ್ದಕ್ಕೆ ನಮ್ಮ ಮನೆ ಊಟಕ್ಕೆ ಭತ್ತ ಉಳ್ಕೊಳ್ಳುತ್ತೆ.
ವರ್ಷ ಪೂರ್ತಿ ನಾವು ಬೆಳೆದಿದ್ದನ್ನೇ ಉಣ್ಬೋದು.
ಊಟಕ್ಕೆ ನಾವು ಬೆಳೆದಿಂದೇ ಊಟ ಮಾಡ್ಕೋಬೋದು. ನಾವು ಹೆಚ್ಚಿಗೆ ರಾಸಾಯನಿಕ ಗೊಬ್ಬರ ಬಳಸೋದಿಲ್ಲ, ಕೆಮಿಕಲ್ನು ಜಾಸ್ತಿ ಮಾಡ್ದೇ ಆ ಊಟಕ್ಕಾಗುವಷ್ಟನ್ನಾರು ನಾವು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಆದಷ್ಟು ದನಿ ಗೊಬ್ಬರ ಹಾಕ್ಕೊಂಡು ಈ ಸೊಪ್ಪು ಬೆಳ್ಕೊಂಡು ಗದ್ದೆಗೆ ಅದನ್ನೇ ಉತ್ಪತ್ತಿ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಊಟಕ್ಕಾಗುವಷ್ಟನಾರು ಆ ರೀತಿ ಮಾಡ್ತಾಯಿದ್ದೀವಿ.
ಹಾಂ ದನಕರುಗಳು ಎಷ್ಟು ಸಾಕೊಂಡಿದ್ದೀರಿ?
ಅದೇ ಮೂರು ದನ ಇದ್ದಾವೆ ಅಷ್ಟೇ. ಒಂದು ಆರಿಂದ ಏಳು ಟ್ಯಾಕ್ಟ್ರು ಗೊಬ್ಬರ ಆಗುತ್ತೆ, ಅದು ತೋಟಕ್ಕೆ ಬಳಸ್ಕೊತೀವಿ.
ಹಾಂ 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 ಹಾಂ
ವರ್ಷಕ್ಕೆ ಒಂದೊಂದು ಹಾಕೋತೀವಿ. ಆಮೇಲೆ ಹೊರಗಡೆಯಿಂದ ಹಸಿ ತಗೋತೀವಿ.
ಹಾಂ
ಇನ್ನು ಹೊರಗಡೆಯಿಂದ ಹಸಿ ಮಣ್ಣು ಗಿಣ್ಣು ಹೊಡೆಸ್ಕೊತೀವಿ.
ಹಾಂ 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 ಹಾಂ
ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಈ ಥರ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಹ್ಞೂ
ಹಾಲು ಸಿಗುತ್ತಾ?
ಹಾಲು ಹಾಕುತ್ತೆ ಒಂದು ಒಂದು ಟೈಮ್ಗೆ ಒಂದು ಎಂಟರಿಂದ ಒಂಬತ್ತು ಲೀಟ್ರ್ ಹಾಲು ಹಾಕ್ತಾಯಿದ್ದೀವಿ.
ಹಾಂ ಹಾಂ ಮನೆಗೂ ಆಗುತ್ತೆ.
ಮನೆಗೂ ಆಗುತ್ತೆ ಮನೆಗೂ ಆಗುತ್ತೆ ಹಾಲನ್ನು ಹಾಕ್ತೀವಿ.
ಹ್ಞೂ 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 ಹಾಂ
ಅಂದರೆ ಮನೆಗೆ ಕರವಿಲ್ದಾಗ ಯಾವಾಗಲೂ ಮಾಡ್ಕೊಂಡಿಲ್ಲ, ಹಿಂದಕ್ಕೆ ಮುಂದಕ್ಕೆ ನಾವು ಕರು ಹಾಕೋಂಗೆ ಹಸ್ಕೊಳ ಸಾಕೊಂಡಿದ್ದೀವಿ.
ಹಾಂ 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 ಕೆಲಸ ಸಿಗ್ಲಿಲ್ಲ, ಕೆಲಸ ಸಿಗಬೇಕಾಗಿತ್ತು ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ರೆ ಈ ಮಟ್ಟಕ್ಕೆ ಬೆಳೆಯೋಕ್ಕಾಗ್ತಿತ್ತ ನೀವು?
ಆಯ್ತಿದ್ದಿಲ್ಲ. ನಾನು ಈಗ ಮಾಸ್ಟ್ರಾಗಿ ಹೋಗಿದ್ರು ಈ ಲೆಕ್ಕಾಚಾರಕ್ಕೆ ನಾನು ಮಾಡೋಕ್ಕಾಯ್ತಿದ್ದಿಲ್ಲ.
ಹಾಂ ಆಯ್ತು.
ನನ್ನದೇ ನಾನು ನೋಡ್ಕೊಂಡು ಹೋಗಿವ್ನಿ.
ಹಾಂ ಹಾಂ
ಅಂದರೆ ಈ ಲೆಕ್ಕಾಚಾರಕ್ಕೆ ನಾನು ಮಾಡ್ಕೊಳಕ್ಕಾಯ್ತಿದ್ದಿಲ್ಲ, ಜಮೀನು ತೆಗಿಯೋಕ್ಕಾಯ್ತಿದ್ದಿಲ್ಲ, ಏನೋ ಸುಖ ಜೀವನ ಮಾಡ್ಬೋದಿತ್ತೆ ಹೊರ್ತು ಈ ಥರ ಪರಿಸರದಲ್ಲಿ ಬೆಳೆಯೋಕ್ಕಾಯ್ತಿದ್ದಿಲ್ಲ ನಾವು.
ಹೌದು. ಹಾಂ ಆಯ್ತಿರ್ಲಿಲ್ಲ. ಹ್ಞೂ ಜಮೀನು ಹೆಂಗೆ ಕೊಂಡ್ರಿ ವೆಂಕಟೇಶ್?
ಜಮೀನು ನಾವು ಕುಂಟೆಗೆಲ್ಲ ಈಗ ಎರಡನೇ ವರ್ಷದಲ್ಲಿ ತಗೊಂಡವೆಲ್ಲ ಮೂವತ್ತೈದು ಸಾವಿರ ಕುಂಟೆ, ಒಂದು ಗುಂಟೆಗೆ ಮೂವತ್ತೈದು ಸಾವಿರ, ಹನ್ನೆರಡುವರೆ ಲಕ್ಷ, ಹದಿಮೂರು ಲಕ್ಷ ಒಂದು ಎಕರೆ.
ಹಾಂ ಹ್ಞೂ ಎಕರೆಗೆ.
ಹ್ಞೂ
ಹಾಂ ಹಾಂ ಮೊದಲು ಮೊದಲು ಕೊಂಡವು?
ಮೊದಲು ಕೊಂಡವು ಅಷ್ಟೇ, ಯಾವೂ ಏನು ಕಮ್ಮಿಲಿ ಕೊಂಡಿಲ್ಲ.
ಹಾಂ
ಮೂವತ್ತು ಸಾವಿರದಲ್ಲಿ ತಗೊಂಡಾಗ ಹನ್ನೆರಡು ಲಕ್ಷ, ಹೋದ ಸಲ ತಗೊಂಡವೆಲ್ಲ ಹದಿಮೂರು ಲಕ್ಷ.
ಹಾಂ ಹದಿಮೂರು ಲಕ್ಷ.
ಇತ್ತೀಚೆಗೆ ನಾವು ಜಮೀನು ಕೊಂಡಿದ್ದು.
ಹಾಂ ಹಾಂ ಜಮೀನು ಇರಲಿ ಅಂತ ಹೇಳಿ ಕೊಂಡ್ಕೊಂಡ್ರಿ.
ಜಮೀನು ಇರಲಿ ಅಂತಲೇ ಮಾಡ್ಕೊಂಡು. ನಮಗೆ ಕಮ್ಮಿ ಜಮೀನಿತ್ತು.
ಹಾಂ ಹಾಂ ಹೌದು.
ಈಗ ಊರಲ್ಲೆಲ್ಲ ಬರೀ ಒಂದು ಎಕರೆ ಜಮೀನು ಅಂದ್ಕೊಳ್ಳೋರು.
ಹಾಂ ಹಾಂ
ಆದರೂ ಸಾಧನೆ ಮಾಡಿ ನಾನು ಎಸ್ ಎಲ್ ಸಿ ಪಾಸ್ ಆದಮೇಲೆ ನನಗೆ ಟಿ ಸಿ ಎಚ್ ಕಳ್ಸೋಕೆ ಹತ್ತು ರೂಪಾಯಿ ದುಡ್ಡು ಕೊಡಲಿಲ್ಲ.
ಹಾಂ
ಕೂಡ್ಗೆಗೆ ಹೋಗಿ ಅಪ್ಲಿಕೇಶನ್ ಫಾರಮ್ ತರಕ್ಕೆ ನಮ್ಮ ತಂದೆ ಕೊಡೋಕ್ಕಾಗಲಿಲ್ಲ.
ಓ ಹೋ ಹೋ ಹಾಂ
ಆಗ ನಂದೇ ನಾನು ಬಿಟ್ಟಾದಮೇಲೆ ನಾನು ಜಮೀನಿಗೆ ಇಳ್ಕೊಂಡಾದ್ಮೇಲೆ ನಮ್ಮ ಮನೆ ಅನ್ನದ ದರಿದ್ರ ಹತವಾಯಿತು.
ಹ್ಞೂ ಹ್ಞೂ
ಆ ಒಂದು ಎಕರೆಯಲ್ಲಿ ನಾನು ಅರ್ಧ ಎಕರೆಗೆ ರೇಷ್ಮೆ ಮಾಡ್ಕೊಂಡು, ಅರ್ಧ ಎಕರೆ ರೇಷ್ಮೆ ಬೆಳೆದು ಬೆಳೆದು ಇನ್ನೊಂದು ಎಕರೆ ಜಮೀನು ಮಾಡ್ಕೊಂಡು, ಭೋಗ್ಯ ಮಾಡಿಕೊಂಡು ಪಕ್ಕ ಜಮೀನ ತೀರುವಳಿ ಮಾಡಿಕೊಂಡು ಹಂಗೆ ಹಂಗೆ ಅದರಲ್ಲೇ ಉತ್ಪತ್ತಿ ಮಾಡ್ಕೊಂಡು ಜಮೀನು ತಗೊಂಡೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ
ನಾನು ಕೆಲ್ಸಕ್ಕೆ ಹೋಗಿಲ್ವಲ್ಲ ಅನ್ನೋ ಸ್ಟೆಪ್ ತೊಗೊಂಡು ಮಕ್ಕಳು ಓದಿಸ್ದೆ.
ಹಾಂ
ಈಗ ನನ್ನ ಮಗನಿಗೂ ಈಗ ಭಾಷೆ ಕಮ್ಮಿ, ಅವನು ಜರ್ಮನಲ್ಲಿ ಇದ್ದು ಈಗ ಅವನಿಗೂ ಒಂದು ಕಾಲು ಲಕ್ಷ ಸಂಬಳ ಸಿಗ್ತಾಯಿದೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಒಟ್ಟಿಗೆ ಕೃಷಿ ಬದುಕು ಏನು?
ನೆಮ್ಮದಿಲಿ ಜೀವನ ಮಾಡ್ತಾಯಿದ್ದೀವಿ. ನಾನು ನನಗೆ ಒಳ್ಳೇದು ಮಾಡಿದ್ದೆ ಬದುಕು ಅಂದರೆ ರೇಷ್ಮೆ.
ಹಾಂ ಹಾಂ
ನಾನು ಇವತ್ತುವೇ ಒಂದು ದಿವ್ಸಕ್ಕೆ ಒಂದು ಸರಿನಾದ್ರು ನೆನ್ಕೊಂಡು ನಾನು ರೇಷ್ಮೆ ಬೆಳೆನ ನಾನು ಒಂದು ಒಂದು ತುತ್ತು ಅನ್ನ ತಿನ್ಬೇಕಾದ್ರೆ ನನ್ನ ರೇಷ್ಮೆ ಬೆಳೆ ನೆನ್ಕೋತೀನಿ.
ಹ್ಞೂ ಹ್ಞೂ
ನನ್ನ ಬದುಕನ್ನು ಹಸನು ಮಾಡಿದ್ದೆ ರೇಷ್ಮೆ ಬೆಳೆ.
ನೆನ್ಕತ್ತೀರಿ. ಈ ಮಟ್ಟಕ್ಕೆ ತಂದಿದ್ದೇ ರೇಷ್ಮೆ ಬೆಳೆ.
ರೇಷ್ಮೆ ಬೆಳೆ.
ಹಾಂ ಹಾಂ ಒಳ್ಳೇದು ವೆಂಕಟೇಶ್ ಅವರೇ, ಈಗ ನಿಮ್ಮ ಕೃಷಿ ಬದುಕಿನ ಅನುಭವಗಳು ಇನ್ನೂ ಬೇರೆಯವರಿಗೆ ಬೇಕು ಅಂತ ಹೇಳಿದ್ರೆ, ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಫೋನ್ ನಂಬರ್ ಕೊಡ್ಬೋದಾ?
ಹ್ಞೂ ಆಯ್ತು ಆಯಿತು, ಕೊಡಿ ಕೊಡಿ ಕೊಡಿ.
ಹೇಳಿ.
Double nine four five two six one zero nine eight.
ಇನ್ನೊಂದ್ಸರಿ ಹೇಳಿ.
Double nine four five two six one zero nine eight.
ಕೃಷಿ ಎಲ್ಲರೂ ಕೂಡ ಬಹಳ ಕಷ್ಟ ಕಷ್ಟ ಅಂತ ಹೇಳಿ ಹೇಳ್ತಾರೆ. ಕೃಷಿಯಿಂದ ಏನು ಅಷ್ಟು ಒಳ್ಳೆ ಬದುಕು ಕಟ್ಕೊಳಕ್ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಆದರೆ ಯೋಚನೆ ಮಾಡ್ಕೊಂಡು ಅದರಲ್ಲೇ ಮುಳುಗಿ ನಾವು ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಒಳ್ಳೆ ಬದುಕನ್ನ ಕೃಷಿಯಲ್ಲೂ ಕೂಡ ಕಟ್ಕೋಬಹುದು ಅನ್ನೋದಕ್ಕೆ ಅದಕ್ಕೆ ನೀವೇ ಒಂದು ದೊಡ್ಡ ಉದಾಹರಣೆ.
ಮಾಡ್ಬೋದು ಮಾಡ್ಬೋದು.
ನಿಮ್ಮ ಕೃಷಿ ಬದುಕಿನ ಅನುಭವಗಳನ್ನ ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚ್ಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ಸರಿ, ನಮಸ್ಕಾರ.